ಅನಿವಾರ್ಯ, ಬೇಕೇ ಬೇಕನ್ನೋ ಪರಿಸ್ಥಿತಿ ಇವಾಗ ಬಂದಿದೆ. ಲೇಬರ್ನ ಮಾಡ್ಕೋಬೋದು, ಬಟ್ ನಂಗೆ ಇಷ್ಟ ಇಲ್ಲ. ಯಾಕಂದರೆ ಅವರಿಂದ ನಾವು ಹೋದ್ರೇ ಅವ್ರು ಕ್ಲೀನ್ ಮಾಡೋದಿಲ್ಲ ಅಂದರೆ ಮಾಡಲ್ಲ. ರೋಬೋಟ್ ಬರ್ತಾ ಇದೆ, ರೋಬೋಟಾ ಅಥವಾ ನಾವಾ ನೋಡೇ ಬಿಡೋಣ. ಡೆಮೋ ತಗೋತಾ ಇದ್ದೀವಿ, ಇನ್ನೂ ತೊಗೊಂಡಿಲ್ಲ. ಹಾಯ್, ಹಲೋ, ನಮಸ್ತೆ. ಇವತ್ತು ನಮ್ಮ ಮನೆಗೆ ಡೆಮೋ ತಗೋತಾ ಇದ್ದೀವಿ. ಏನ ರೋಬೋಟ್.
ಏನ? Floor cleaning.
ಇವತ್ತು ರೋಬೋಟ್ ನಮ್ಮ ಮನೆಗೆ ಬರ್ತಾ ಇದೆ. ಏನಕ್ಕೆ ಬರ್ತಾ ಇದೆ ಅಂದರೆ ಫ್ಲೋರ್ ಕ್ಲೀನಿಂಗ್, ಫ್ಲೋರ್ ಮಾಪಿಂಗ್ ಎರಡೂ ಮಾಡುತ್ತಂತೆ. ಸೊ ನಮ್ಮ ಮನೆಗೆ ಅವಶ್ಯಕತೆ ತುಂಬ ಇದೆ. ಇವ್ರ ಕೈಲಿ ಬೈಸ್ಕೊಂಡು ಬೈಸ್ಕೊಂಡು ಸಾಕಾಗ್ಬಿಟ್ಟಿದೆ ಒಂದು ತಿಂಗಳಿಂದ. ಅವ್ರ ಕೈಲಿ ಪಾಪ ಮಾಪಿಂಗ್ ಎಲ್ಲ ಮಾಡೋಕ್ಕಾಗ್ತಿಲ್ವಂತೆ. ಅನಿವಾರ್ಯತೆ ಸಿಕ್ಕಾಪಟ್ಟೆ ಇರೋದ್ರಿಂದ ತಗೋತಾ ಇದ್ವಿ. ಸೊ ಫಸ್ಟ್ ಡೆಮೋ ನೋಡ್ಬಿಡೋಣ ಅಂತ ಕರೆಸ್ತಾ ಇದ್ವಿ. ಡೆಮೋ ನೋಡಿ ಸಿಕ್ಕಾಪಟ್ಟೆ ಇಷ್ಟ ಆದರೆ ಮಾತ್ರ ಪರ್ಚೇಸ್ ಮಾಡೋದು ಅಂತ ಡಿಸೈಡ್ ಆಗಿದ್ದೀವಿ, ಹೌದಾ?
ಹೌದು.
ಸೊ ಅವ್ರ ಡೆಮೋ ಬಂದಮೇಲೆ ಹೇಗೆ ಏನು ಅಂತ ನಿಮಗೂ ತೋರಿಸ್ತೀವಿ, ನೀವು ನೋಡಿ. ಹಾಗಾಗಿ ಇದನ್ನ ಒಂದು ಡೆಮೋ ನೋಡೋಣ ಅಂತ ಅನ್ಕೊಂಡಿದ್ವಿ. ಸೊ ನಿಮಗೂ ಯೂಸ್ ಆಗುತ್ತಲ್ವಾ ಡೆಮೋ? ನಾನು ಒಬ್ರದೇ ನೋಡ್ತಲ್ಲ, ಒಂದು ಬ್ರ್ಯಾಂಡ್ ನೋಡ್ತಲ್ಲ, ಒಂದು 3 ಕಂಪ್ನಿಯವ್ರನ್ನ ಡೆಮೋ ಕರೆದಿದ್ದೀನಿ. ಸೊ ಎಲ್ಲ ಕಂಪ್ನಿದು ವಿಡಿಯೋ ತೋರಿಸಲ್ಲ, ಒಂದು ನಂಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹೇಗಿತ್ತು, ಹೇಗೆ ವರ್ಕ್ ಮಾಡುತ್ತೆ, ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂತ. ಸೊ ನಿಮಗೂ ಇಷ್ಟ ಆದರೆ ನೀವು ಪರ್ಚೇಸ್ ಮಾಡ್ಬೋದು ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಅವ್ರು ಬಂದ ಮೇಲೆ ಹೇಗೆ ಹೇಗೆ ಏನೇನು ಅಂತ ಕೇಳೋಣ ಅವ್ರ ಹತ್ರನೇ. The best labour ಬೆಸ್ಟಾ ರೋಬೋಟ್ ಬೆಸ್ಟಾ ಅಂತ ನೋಡೋಣ. ಇವತ್ತು ನಾನು ಚೆಕ್ ಮಾಡೇ ತೊಗೊಳ್ಳೋಣ ಅಂತ ಫಸ್ಟ್ ಡೆಮೋ ತೊಗೋತಾ ಇದ್ದೀನಿ. ಸೊ ನೋಡಿ ಹೇಗಿದೆ ಅಂತ ಪ್ರಾಡಕ್ಟ್ನ.
ಇದು ಒಂದು ರೌಂಡು. ಇದೇನಾಗುತ್ತೆ, ನಾವು ಇದನ್ನು ಮೊಬೈಲಲ್ಲಿ ಎಲ್ಲ ಪ್ರತಿಯೊಂದು ಮೊಬೈಲಿಂದ ಆಪ್ರೇಟ್ ಮಾಡ್ಕೋಬೋದು. ಇದರಲ್ಲಿ 350 ml dust container, water container, 350 ml, 350 ml dust container ಎಲ್ಲ ಇದೆ.
ಕೊಡಿ ಕೊಡಿ. ಹ್ಞೂ
ಈ ಥರ ಚಿಕ್ಕದಾಗಿ ಒಂದು ಸ್ಟೇಷನ್ ಇರುತ್ತೆ. ಆಟೋಮೆಟಿಕ್ ತಾನೇ ಹೋಗಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದು ಸ್ಟೇಷನ್ ಬಂದು ಕುತ್ಕೊಳ್ಳುತ್ತೆ. ನಾವು ಇದನ್ನು ಡಸ್ಟನ್ನು ಮೆನುವಲ್ಲೇ ಎತ್ತಿ ಇಡಬೇಕು ಅಷ್ಟೇ ಸರ್. ಇದು ಒಂದು. ಇನ್ನೊಂದು ರೋಬೋ ಏನಂದರೆ ವಿತ್ ಆಟೋ ಬಿನ್ ಇರುತ್ತೆ. ಈ ಥರ ಒಂದು ಬಿನ್ ಬರುತ್ತೆ.
ಹ್ಞೂ.
ಇದು ನಾವು 350 ml ಡಸ್ಟನ್ನು ನಾವು ಎತ್ತಿ ರಿಮೂವ್ ಮಾಡಿ ಹಾಕ್ತೀವಿ ಹೊರಗಡೆ. ಆ ಡಸ್ಟ್ ಮಾತ್ರ ಕಲೆಕ್ಟ್ ಮಾಡಿ ಸ್ಟೋರ್ ಮಾಡೋದು ಒಂದು. ಒಂದು ಒಳಗಡೆ ಒಂದು 4 ಲೀಟರ್ ಕೆಪಾಸಿಟಿ ಇರುತ್ತೆ ಆ ಡಸ್ಟ್ ಬ್ಯಾಗ್. ಒಂದು 2 ತಿಂಗಳು 3 ತಿಂಗಳು ಆಗಿದ ಮೇಲೆ ಆ ಡಸ್ಟ್ ಬ್ಯಾಗ್ನ ಮತ್ತೆ ಹೊಸದು ಚೇಂಜ್ ಮಾಡಬೇಕಾಗುತ್ತೆ. ಇದು ಒಂದು ಬರೀ ಡಸ್ಟ್ ಮಾತ್ರ, ಮಾಪಿಂಗ್ ಎಲ್ಲ ವಾಟರೆಲ್ಲ ಕಲೆಕ್ಟ್ ಮಾಡೋಕ್ಕಾಗಲ್ಲ. ಇದು ಒಂದು, ಇದು ಒಂದು. ಇನ್ನು
ಓ, ಇದು ಮಾಪಿಗೆ ಒಂದಿರುತ್ತೆ, ಡಸ್ಟ್ ಸಪ್ರೇಟ್ ಇರುತ್ತೆ.
ಡೈಲಿ
ಇಲ್ಲ, ಎರಡು ಒಟ್ಟಿಗೆ, ಅಂದರೆ ಕಂಟೈನರ್ ಎರಡು ಇರುತ್ತೆ, ಒಟ್ಟಿಗೆನೇ ಇರುತ್ತೆ.
ಹಾಂ, ಓಕೆ.
ನಾವು ಡಸ್ಟ್
ಸಪ್ರೇಟ್ ಲಾಕ್ ಇಲ್ಲಿ ಇರುತ್ತಲ್ಲ, ಅದಕ್ಕೆ ಇಲ್ಲಿದೆ.
ಇದು ಮಾತ್ರ ಡಸ್ಟ್ ಬ್ಯಾಗ್ ಒಂದಿರುತ್ತೆ. ಅಂದರೆ ಕರೆಕ್ಟ್ ಸರ್.
ಅದು ಸಪ್ರೇಟ್ ಒಂದು ಲಾಕ್ ಮಾಡ್ಕೊಬೇಕು ಅದಕ್ಕೆ. ಹಾಂ.
ಅದು ಆಟೋಮೆಟಿಕ್ ಆಗಿ ಕುತ್ಕೊಂಡ್ಬಿಡುತ್ತೆ, ಡಸ್ಟೆಲ್ಲ ಇಳ್ಕೊಳ್ಳುತ್ತೆ.
ಹ್ಞೂ
ಬಟ್ ಒಂದು 65 ಡೇಸ್ ಅಂದರೆ ಬೇಸ್ ಅಂದರೆ ಡಸ್ಟ್ ಮೇಲೆ ಒಂದು 3 ತಿಂಗಳು ಬರ್ಬೋದು.
ಹ್ಞೂ.
ಬಂದ ಮೇಲೆ ಆ ಡಸ್ಟ್ ಬ್ಯಾಗ್ ಪೂರ್ತಿ ಫುಲ್ ಆಗುತ್ತೆ, ಬೇರೆ ಬ್ಯಾಗೇ ಚೇಂಜ್ ಮಾಡಬೇಕಾಗುತ್ತೆ 3 ತಿಂಗಳ ಮೇಲೆ.
ಓಕೆ ಓಕೆ.
ಫುಲ್ ಸೆಟ್ಟೇ ಚೇಂಜ್
ಇಲ್ಲ
ಏ ಇಲ್ಲ ಇಲ್ಲ,
ಮಾಡಬೇಕು.
ಇಲ್ಲ ಇಲ್ಲ, ಒಳಗಡೆ ಒಂದು ಬ್ಯಾಗ್ ಇರುತ್ತೆ ಮೇಡಮ್.
ಡಸ್ಟರ್ ಬ್ಯಾಗ್ ಬರುತ್ತೆ ಮಾಮೂಲಿ.
ಓಕೆ.
ಮಾಮೂಲಿ ಒಂದು ಬ್ಯಾಗ್ ಇರುತ್ತೆ ಒಂದು, ಅಂದರೆ ನಾವು ಒಂದು ವೈಟ್ ಕಲರ್ ಒಂದು ಬ್ಯಾಗ್ ಕೊಡ್ತಾರೆ, 4 ಲೀಟರ್ ಕೆಪಾಸಿಟಿ
ಹಾಂ ಹಾಂ.
ಹಾಂ.
ಇದ್ದಂಗೆ. ಅದನ್ನು ಬ್ಯಾಗ್ ಮಾತ್ರ ಚೇಂಜ್ ಮಾಡಬೇಕು. 400 450 ಬರುತ್ತೆ ಒಂದು ಬ್ಯಾಗ್. ಅದು 2 ತಿಂಗಳು 3 ತಿಂಗಳು ಆಗಿದೆ. ಇದು ಒಂದು. ಇಲ್ಲ, ನಾನು ಫುಲ್ ಆ್ಯಂಡ್ ಫುಲ್ ಆಟೋಮೆಟಿಕ್ ಬೇಕು, ತುಂಬ ಎಲ್ಲಾದರೂ AI sense ಮಾಡಿ ಎಲ್ಲ ಬೇಕಂದರೆ ಟಾಪ್ ಆನ್ ಮಾಡಲ್ ಇದೆ ಇದೊಂದು.
ಈ ಮಾಡಲ್ ಸರ್. ಇದರಲ್ಲಿ ಏನಂದರೆ ನಿಮಗೆಲ್ಲ ಫೀಚರ್ಸ್ ಇರುತ್ತೆ ಇದರಲ್ಲಿ.
ಹ್ಞೂ ಹ್ಞೂ
ಇದರಲ್ಲಿ ಡಸ್ಟ್ ಬ್ಯಾಗ್ ಅಂದರೆ ನಾವು ಒಂದು ಸೆಂಟ್ರಲ್ಲಿ ಮೀಡಿಯಮ್ ಒಂದು ತೋರಿಸ್ತೀನಲ್ಲ, ಮೀಡಿಯಮ್ ಮಿಡಲ್ ಮಾಡಲ್, ಆ ಮಾಡಲಿ ಡಸ್ಟ್ ಬ್ಯಾಗ್ ಮಾತ್ರ ಇರುತ್ತೆ. ಸೇಮ್ ಇದೇ ಥರ ಡಸ್ಟೆಲ್ಲ ಆಟೋಮೆಟಿಕ್ ಕಲೆಕ್ಟ್ ಮಾಡುತ್ತೆ. ಆದರೆ ಇಲ್ಲಿ ಗುಡ್ ವಾಟರ್ ಫಿಲ್ ಮಾಡ್ತೀವಿ ಎಲ್ಲ.
ಹ್ಞೂ
ಇಲ್ಲಿಂದ ರೋಬೋ ಒಂದು 90 ml water ತೊಗೊಂಡು ಎಲ್ಲ ಅದೇ ಒಂದು ಎಲ್ಲ ಕ್ಲೀನ್ ಮಾಡಿಕೊಂಡು, ಮತ್ತೆ ನೀರೇನೋ ಖಾಲಿ ಆಗಿದ್ರೆ ಮತ್ತೆ ಇದು ಹೋಗಿ ನೀರು ತೊಗೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡುತ್ತೆ. ಮಾಪಿಂಗ್ ಪ್ಯಾಡ್ ಕೂಡ ಅದೇ ವಾಶ್ ಮಾಡ್ಕೊಳ್ಳುತ್ತೆ. ಮಾಪಿಂಗ್ ಇದು ಒಂದು ರೋಬೋ ಪ್ಲೈನ್ ಆಗಿರುತ್ತೆ, ಇದು ರೌಂಡ್ ಶೇಪ್ ಇರುತ್ತೆ, ರೊಟೇಟ್ ಎಲ್ಲ ಕ್ಲೀನ್ ಮಾಡಿಕೊಂಡು ಅದು ಕೂಡ ವಾಶ್ ಮಾಡಿ ಡರ್ಟಿ ವಾಟರ್ ಇಲ್ಲಿ ಕೊಡುತ್ತೆ. ನಾವು ಡರ್ಟಿ ವಾಟರ್ ಮಾತ್ರ ಆಚೆಗೆ ಹಾಕಬೇಕಷ್ಟೇ. ಇದರಲ್ಲಿ ಸೆಂಟ್ರಲ್ಲಿ ಒಂದು ರೋಲರ್ ಇದೆ, ಅದೇ ಆಟೋಮೆಟಿಕ್ ಎಲ್ಲ ಕಟ್ ಮಾಡುತ್ತೆ ಅದು ಫುಲ್ ಫುಲ್. ಸ್ವಲ್ಪ ಇದು ಸ್ಟೇಷನ್ ಸ್ವಲ್ಪ ಸಪ್ರೇಟಾಗಿ ಒಂದು ಸ್ಟೇಷನ್ ಇರುತ್ತೆ ದೊಡ್ಡದಾಗಿ ಈ ಥರ
ಅಂದರೆ ಪ್ರತಿ ಫ್ಲೋರ್ಗೂ ಎತ್ಕೊಂಡು ಹೋಗೋದು
ಎತ್ಕೊಂಡು ಹೋಗ್ಬೇಕು. ಹಾಂ ಮೇಡಮ್, ಮೇಯ್ನ್ ಕೆಲಸ ಅಂದರೆ ನಾರ್ಮಲ್ ರೋಬೋ ತೊಗೊಂಡ್ರೆ ಅದರಲ್ಲಿ ಎಲ್ಲ ಇರುತ್ತೆ, ಈಸಿಯಾಗಿರುತ್ತೆ, ನಾವು ಎತ್ತಿ ಡಸ್ಟನ್ನು ಎತ್ತಿ ಆಚೆಗೆ ಹಾಕ್ಬೋದು.
ಈಸಿ.
ಬಟ್ ಅದರಲ್ಲಿ ಈ ಥರ ಸ್ಟೇಷನ್ ಜಾಸ್ತಿ ಕೆಲಸ ಇಲ್ಲ.
ಹ್ಞೂ
ಬಟ್ ಇದರಲ್ಲಿ ಫುಲ್ ಆ್ಯಂಡ್ ಫುಲ್ ಸ್ಟೇಷನಲ್ಲಿ ಕೆಲಸ. ಈಗ ಮಾಪಿಂಗ್ ಮಾಡ್ತಾಯಿದ್ವಿ, ಇಷ್ಟು 90 ml water ರೋಬೋದಲ್ಲಿ ಒಳಗಡೆ ಇರುತ್ತೆ. ಅದೇನಾಗುತ್ತೆ, ಅರ್ಧ ಇಷ್ಟು ಫ್ಲೋರಲ್ಲಿ ಕ್ಲೀನ್ ಮಾಡಿಕೊಂಡು ನೀರು ಖಾಲಿ ಆಗಿದ್ರೆ ಮತ್ತೆ ಇಲ್ಲಿ ಬರಬೇಕು, ಸ್ಟೇಷನ್ಗೆ ಬರಬೇಕು. ನಾವು ಬರೀ ರೋಬೋ ಮಾತ್ರ ಮೇಲ್ಗಡೆ ಇರ್ತೀವಿ, ಸ್ಟೇಷನ್ ಇಲ್ಲಿದೆ ಅಂದರೆ ಆಗಲ್ಲ.
ಓಕೆ.
ಅದೊಂದು ಮೇಯ್ನ್ ಇದು. ಎಲ್ಲ ಪ್ರತಿಯೊಂದು ಫ್ಲೋರ್ಗೂ ನಾವು ಈ ಸ್ಟೇಷನ್ ಎತ್ಕೊಂಡು ಹೋಗಬೇಕು. ಬಟ್ ಎಲ್ಲ ಫುಲ್ ಆ್ಯಂಡ್ ಫುಲ್ ಆಟೋಮೆಟಿಕ್ ಮಾಡ್ತಾ ಇರುತ್ತೆ. AI sense ಮಾಡಿ ಒಂದು ವೈರ್ ಇದ್ದರೆ ಕೂಡ ಅದು ಸೆನ್ಸ್ ಮಾಡಿ ಆಚೆಗೆ ಹೋಗುತ್ತೆ ಆ ಥರ.
ಹ್ಞೂ
ಬಟ್
ಇದು ಕೂಡ ಹೈಟ್ ಬೇಕಂತಿಲ್ಲ.
ಇದನ್ನು ಹೈಟ್ ಬೇಕು. ನಾರ್ಮಲ್ ರೋಬೋ ತೊಗೊಂಡ್ರೆ ಹೈಟ್ ಬೇಕು. ಈ ರೋಬೋಕ್ಕೆ ಇನ್ನೊಂದು ಚೂರು ಒಂದು ಅರ್ಧ ಇಂಚು ಎಕ್ಸ್ಟ್ರಾನೇ ಹೈಟ್ ಬರುತ್ತೆ ಇದು ಈ ರೋಬೋಕ್ಕೆ.
ಓಕೆ. 12 ಇಂಚಸ್ ಬರುತ್ತಂತಲ್ಲ.
ಮಾಪಿಂಗ್ ಬಂದು ನಾರ್ಮಲ್ ರೋಬೋನ್ ಚೆನ್ನಾಗಿರುತ್ತೆ, ಅದಕ್ಕಿಂತ ಬೆಟ್ರಾಗಿ ಇದೂ ಚೆನ್ನಾಗಿರುತ್ತೆ, ಸೂಪರಾಗಿ ಮಾಪಿಂಗ್.
ಹ್ಞೂ Sir warranty?
Warranty ಎಲ್ಲಾದರೂ ಒಂದೇ 1 ಇಯರ್ ವಾರಂಟಿ ಮೇಡಮ್.
ಓಕೆ.
ಇದರಲ್ಲಿ ನಾವು ಮೇಂಟೆನೆನ್ಸ್ ಏನಂದರೆ, ನಾವು ಯಾವ ರೋಬೋ ತಗೊಳ್ಳಿ ಒಳಗಡೆ ಡಸ್ಟ್ ಎಲ್ಲ ಆಚೆಗೆ ಆಗುತ್ತೆ, ಬ್ರಷಲ್ಲಿ ಹೇರ್ಸ್ ಎಲ್ಲ ಸಿಕ್ಕಾಕೊಳುತ್ತೆ.
ಹ್ಞೂ
ಮೇಯ್ನ್ ಲೇಡೀಸ್ ಹೇರ್ಸ್, ನಮಗೆಲ್ಲ ಏನಾಗಲ್ಲ ಸರ್,
ಓಕೆ.
ಹ್ಞೂ.
ಪೆಟ್ ಹೇರ್ಸ್ ಕೂಡ ಏನಾಗಲ್ಲ. ಲೇಡೀಸ್ ಹೇರ್ಸ್ ಜಾಸ್ತಿ ಸುತ್ತಾಕೊಂಡು ಬೇರಿಂಗ್ ಒಳಗಡೆ ಹೋಗುತ್ತೆ, ಅದು ಮಾತ್ರ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಸಾಕು, ಬೇರೆ ಯಾವುದು ಮೇಂಟೆನೆನ್ಸ್ ಇಲ್ಲ. ಎಷ್ಟು ವರ್ಷ ಬೇಕಾದ್ರೆ ರನ್ ಮಾಡ್ಕೋಬೋದು. ಅವಾಗ ಮಾತ್ರ ನಾನು 6-7 ಇಯರ್ಸ್ ಮುಂದೆನೇ ರೋಬೋ ಕೊರೋನಾಕ್ಕೆ ಮುಂದೆನೇ ಸೇಲ್ ಮಾಡಿದ್ದೀನಿ, ಅದನ್ನು ಸ್ಟಿಲ್ ರನ್ನಿಂಗಲ್ಲಿದೆ.
ಹ್ಞೂ
ತುಂಬ ಅಂದರೆ ಆವಾಗ ಮೊಬೈಲ್ ಆಪ್ರೇಟಿಂಗ್ ಇಲ್ಲ, ನಾರ್ಮಲ್ಲೇ ಬಂತಲ್ವ, ಅಪ್ಡೇಟ್ ಹಂಗೆ ಓಡ್ತಾ ಇದೆ. ಕೆಲವರು ಅಪ್ಡೇಟ್ ಆಗಿದೆ.
ಸರ್ವಿಸಿಂಗ್ ಎಲ್ಲ ಎಲ್ಲಿರೋದು ಇದು?
ಇದು ನಾನು ರಾಮಮೂರ್ತಿ ನಗರದಿಂದ ಬರ್ತಾರೆ ಸರ್.
ಇವರೇ ಬರ್ತಾರೆ ಕಾಲ್ ಮಾಡಿದ್ರೆ.
ಅಂದರೆ 43 ಪಿನ್ ಕೋಡು ಇಲ್ಲಿ ನಮ್ಮ ವರ್ಮ ಒಂದಿದೆ, ಇಲ್ಲಾಂದರೆ ರಾಮಮೂರ್ತಿ ನಗರ ಅಲ್ಲಿಂದ ಪಿನ್ ಕೋಡ್, ಇಲ್ಲಾಂದರೆ ನಮ್ಮ ಕೋಕೋಟಿ ಬಾಣಸವಾಡಿ ಇದಲ್ವ,
ಓಕೆ.
ಹ್ಞೂ
ಹಾಂ,
ಬಾಣಸವಾಡಿ ನಮ್ಮ ಹೊರ್ಮ ಸಿಗ್ನಲಿಂದ ಹೋಗಿದ್ರೆ ನಾವು ಲೆಫ್ಟ್ ತೊಗೊಂಡ್ರೆ ಕುಂದನ್ ಎಲೆಕ್ಟ್ರಾನಿಕ್ಸ್ ರೋಡ್ ಹೋಗುತ್ತೆ, ಆ ಕಡೆ ಬಾಣಸವಾಡಿ ರೋಡ್ ಅಲ್ಲೇ ಇದೆ ಆಫೀಸ್, ಅಲ್ಲೇ ನಿಮಗೆ ಬರ್ತಾರೆ ಮೋಸ್ಟ್ಲಿ.
ಗೊತ್ತು ಗೊತ್ತು.
ಎಲ್ಲ ಡೈರೆಕ್ಟು ಕಮ್ಯುನಿಟಿ ಕಸ್ಟಮರ್. ನಾನೇ ಇಲ್ಲಾಂದರೆ ಕೂಡ ಕಮ್ಯುನಿಟಿ ಟೇಕರ್ ಮಾಡಿದೆ, ಏನು ತೊಂದರೆ ಇಲ್ಲ. ನಮ್ಮ ಮೇಂಟೆನೆನ್ಸ್ ಒಂದಿದೆ. ಈಗ ರೋಬೋ ತೊಗೊಂಡ್ರೆ ಆ ಡಸ್ಟ್ ಮಾತ್ರ ಕ್ಲೀನ್ ಮಾಡ್ಕೋಬೇಕು. ಇದಂದರೆ ಪ್ರತಿಯೊಂದು ಆಟೋಮೆಟಿಕ್ ಕ್ಲೀನ್ ಆಗುತ್ತೆ ಅಷ್ಟೇ.
ಅಂದರೆ ನಾವೀಗ ಎತ್ತದ ಹಿಂಸೆ ಆಗ್ಬಿಡುತ್ತಲ್ಲ 3
ವೇಟ್
ಹಾಂ, ಅದು ಎತ್ಕೊಂಡು ಹೋಗ್ಬೇಕು.
ಫ್ಲೋರ್ಸ್.
ಎಷ್ಟು ಬರುತ್ತೆ ಇದು?
ಇದು ಟೋಟಲ್ ಓವರಾಲ್ ಇದೆ ಒಂದು 11 kg ಬರುತ್ತೆ.
ಹ್ಞೂ
ಆ ಸ್ಟೇಷನ್ ಸಪ್ರೇಟು ಇದು ಒಂದು.
1 kg ಎತ್ಕೊಂಡು ಎತ್ತಕ್ಕಾಗಿಲ್ವಾ 1 kgನ?
ನಾನು ಬಕೆಟೇ ಆಗಿಲ್ಲ ಅಂತ ತಾನೇ ಇವಾಗ ಇದು ತಗೋತಾ ಇರೋದು.
ನೀವೇನು?
ಇಲ್ಲ, ಬರೀ ರೌಂಡೇ ತೋರಿಸ್ತೀನಿ, ಅದೇ ನಿಮಗೆ ಅನುಕೂಲ ಆಗುತ್ತೆ ನೋಡಿ. ಇದು ಎಕ್ಸ್ಟ್ರಾ ಎಜಸ್ ಎಲ್ಲ ಕ್ಲೀನ್ ಆಗುತ್ತೆ ಮೇಡಮ್. ಇದು ಮೈನ್ ಬ್ರಷ್ ಇದೆ.
ಓಕೆ, ಬ್ರಷ್. ಹ್ಞೂ
ಎಜಸ್ ಏನಿದ್ರೆ ಕೂಡ ಡಸ್ಟ್ ಎಲ್ಲ ಹೇರ್ಸ್ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡುತ್ತೆ.
ಹ್ಞೂ
ಇದು ಮೈನ್ ಡಸ್ಟ್ ಹೇರ್ಸ್ ಏನಿದ್ರೆ ಕೂಡ ಕ್ಲೀನ್ ಮಾಡ್ಕೊಂಡು ಬಂದ್ಬಿಡುತ್ತೆ ಇದರಲ್ಲಿ.
ಹ್ಞೂ
ಇನ್ನೊಂದು ಏನಂದರೆ ಇಲ್ಲಿ ನೋಡಿ, ಈ ಕಂಟೈನರ್,
ಓಕೆ.
ಇದರಲ್ಲಿ ಡಸ್ಟ್ ಕಂಟೈನರ್, ಇದು ಮಾಪಿಂಗ್ ಕಂಟೈನರ್.
ಹಾಂ,
ಡಸ್ಟ್ ಎಲ್ಲ ಇಲ್ಲಿ ಸ್ಟೋರೇಜ್ ಆಗುತ್ತೆ. ನಾವು ಎತ್ತಿ ಇದನ್ನು ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಸಾಕಾಗುತ್ತೆ ಬೇರೆ ಡೈಲಿ.
ಓಕೆ, ಡೈಲಿ. ಓಕೆ.
ಇಲ್ಲಾಂದರೆ ನೀವು ಫಸ್ಟ್ ಟೈಮ್ ಮಾತ್ರ ಒಂದು 3 ಡೇಸ್ ತುಂಬ ಡಸ್ಟ್ ಇರುತ್ತೆ.
ಹಾಂ,
ಆಮೇಲೆ 2 ಡೇಸ್ ಒಂದು ಕ್ಲೀನ್ ಮಾಡಿದ್ರೆ ಸಾಕು, ಯಾಕಂದರೆ ಅಷ್ಟೊಂದು ಡಸ್ಟ್ ಬಿಡೋದಿಲ್ಲ.
ಓಕೆ
ಇದು ಮಾಪಿಂಗ್ ಒಟ್ಟಿಗೆ ಮಾಡಬೇಕಾದ್ರೆ ಇದರಲ್ಲಿ RO water ಮಾತ್ರ ಫಿಲ್ ಮಾಡಬೇಕು.
ಓಕೆ, ಫಿಲ್ಟರ್ ವಾಟರ್ ಮಾತ್ರ.
ಇದರಲ್ಲಿ RO water fill ಮಾಡಿ ಮಾಪಿಂಗ್, ಹೌದು ಸರ್, ಮಾಪಿಂಗ್ ಪ್ಯಾಡ್ ಅಂತ ಇದೆ, ಅದು ಅಟ್ಯಾಚ್ ಮಾಡಿದ್ರೆ ಒಟ್ಟಿಗೆ ಮಾಡುತ್ತೆ, ಎರಡು ಒಟ್ಟಿಗೆ.
ಓಕೆ, ಒಂದೇ ಟೈಮಲ್ಲಿ.
ನಮ್ಗೆ ಟೈಮ್ ಸೇವ್ ಆಗುತ್ತೆ ಒಂದೇ ಟೈಮಲ್ಲಿ ಮಾಡಿಬಿಟ್ಟು ಇದನ್ನು ಲಾಕ್ ಮಾಡ್ಕೋಬೋದು. ಮೇನ್ ಸ್ವಿಚ್ ಆನ್ ಮಾಡಿ ಇದು full and full mobile operate ಮಾಡ್ಕೋಬೋದು ಸರ್.
ಓಕೆ
ಹ್ಞೂ, Up
ಮೊಬೈಲಿಂದ map ಅಂತ ಸೇವ್ ಮಾಡಿದ್ರೆ ಬೆಡ್ರೂಮ್ ಆದರೆ ಬೆಡ್ರೂಮು, ಹಾಲ್ ಅಂದರೆ ಹಾಲ್, ಕಿಚನ್ ಅಂದರೆ ಕಿಚನ್, ಯಾವ್ದು ಬೇಕಾದ್ರೆ ನಾವು ಸೆಲೆಕ್ಟ್ ಮಾಡಿ ಬಿಡ್ಬೋದು. ಇಲ್ಲ ನನಗೆ ಪರ್ಟಿಕ್ಯುಲರ್ ಈ ಝೋನ್ ಮಾತ್ರ ಇಲ್ಲಿ ಮಾತ್ರ ಪರ್ಟಿಕ್ಯುಲರ್ ಬೇಕಿದ್ರೆ ಅದನ್ನು ಕೂಡ ಸೆಲೆಕ್ಟ್ ಮಾಡ್ಕೋಬೋದು. ಎಲ್ಲ ಈಗ ಎಲ್ಲ ವೈಫೈ ಡಿಸ್ಕನೆಕ್ಟ್ ಆಯಿತು, ಮೊಬೈಲ್ ಆಪ್ರೇಟ್ ಮಾಡೋಕ್ಕಾಗಲ್ಲ ಅಂದರೆ ಬರೀ ಈ ಬಟನ್ ಪ್ರೆಸ್ ಮಾಡಿದ್ರೆ ಸಾಕಾಗುತ್ತೆ.
ಓಕೆ, ಮ್ಯಾನುವಲ್.
ಈಗ ಮ್ಯಾನುವಲ್ ಆಗಿ ಈಗ ಮಂಗಳೂರು ಕಡೆ ಎಲ್ಲ ತುಂಬ ಈಗ ಇಲ್ಲಿಂದ ಅಮ್ಮ ತಾಯಿ ತಂದೆಯವರಿಗೆ ಕಳಿಸ್ತಾರೆ, ಅವೆಲ್ಲ ಮೊಬೈಲಲ್ಲಿ ಆಪ್ರೇಟ್ ಮಾಡೋಕೆ ಬರಲ್ಲ ಅಂದರೆ ಬರೀ ಈ ಬಟನ್ ಮಾತ್ರ ಪ್ರೆಸ್ ಮಾಡಿ ಅದೇ ಕ್ಲೀನ್ ಮಾಡ್ಕೊಂಡು.
ಹೌದೌದು.
aeroplane start.
ಇಲ್ಲ, ಅದರಲ್ಲಿ ಮೋಡ್ ಇದೆ, ಅಂದರೆ ಕ್ವೈಟ್ ಮೋಡ್ ಇದೆ. ನೈಟ್ ಟೈಮಲ್ಲಿ ಬೇಕಾದ್ರೆ ಸೌಂಡೇ ಬರಲ್ಲ, ಕ್ವೈಟ್ ಮೋಡಲ್ಲಿ ರನ್ ಮಾಡ್ಕೋಬೋದು.
Okay
ನಾರ್ಮಲ್ ಸ್ಟ್ಯಾಂಡರ್ಡಲ್ಲಿ ರನ್ ಮಾಡಿ, ಸ್ಟ್ಯಾಂಡರ್ಡ್ ರನ್ ಮಾಡಿದ್ರೆ ಬ್ಯಾಟ್ರಿ ಲೈಫ್ ಜಾಸ್ತಿ ಬರುತ್ತೆ.
okay okay. ಏ ಏನ್ರಿ ಓಡ್ ಬರ್ತಿ, ಅಲ್ಲಿ ಹೋಗಲ್ಲ. ಇನ್ನೊಂದು ಸ್ವಲ್ಪ ಬೇಕಲ್ವಾ?
ಹೌದು ಮೇಡಮ್, ಹೈಟ್ ಬೇಕು. ಒಂದು ಇಂಚು ಇಲ್ಲಾಂದರೆ 2 ಇಂಚು ಹೈಟ್ ಮಾಡ್ಕೊಂಡ್ಬಿಟ್ರೆ ಸಾಕಾಗುತ್ತೆ.
ಓಕೆ, ಇವಾಗ ಬರೀ ಡಸ್ಟಾ?
ಹಾಂ, ಡಸ್ಟ್ ಮಾತ್ರ ಮಾಡ್ತೀವಿ.
ಅದು ತಡೀತಾ ಇರೋದಕ್ಕೆ ಎಷ್ಟು?
ನಮಗಿಂತ ಡಸ್ಟ್ ತುಂಬ ಚೆನ್ನಾಗಿ ಬರುತ್ತೆ.
ಇದಕ್ಕೇನು ಕೆಳಗಡೆ ಇರಬಾರ್ದಲ್ವಾ?
ಆಮೇಲೆ ನಿಮ್ಮ ಹಾಲಲ್ಲಿ ಮ್ಯಾಕ್ಸಿಮಮ್ ವೈರ್ಸು ಕೇಬಲ್ಸ್ ಇರಬಾರ್ದು ಮೇಡಮ್. ಕೇಬಲ್ಸ್ ವೈರ್ ಇರಬಾರ್ದು.
ಓಕೆ, ಅದೇನೂ ಇರಲ್ಲ.
ಆಮೇಲೆ ಚಿಕ್ಕ ಚಿಕ್ಕ ಲೈಟ್ ವೆಯ್ಟ್ ಆಗಿರೋ ಮ್ಯಾಟ್ ಇರಬಾರ್ದು.
ಹಾಂ, ಓಕೆ.
ಅದೇನಾಗ್ತದೆ, ಲೈಟ್ ವೆಯ್ಟ್ ಇಟ್ಕೊಂಡು ಹೋಗ್ತಾ ಇರುತ್ತೆ, ಅದು ಹೋಗಿ ಹಂಗೆ ಬೋಲ್ಡ್ ಆಗುತ್ತೆ. ಆ ಥರ ಇವಾಗ ಮನೇಲಿ ಇಲ್ಲ ಟೈಮಲ್ಲಿ ಕೂಡ ನೀವು ಏನಾದ್ರು ಹೊರಗಡೆ ಹೋಗ್ತಾ ಇದೀವಿ, ಅಲ್ಲಿಂದ ಆಪ್ರೇಟ್ ಮಾಡಬೇಕಾದ್ರೆ ಇಲ್ಲಿರೋ ವೈರ್ಸ್ ಕೇಬಲ್ಸ್ ಲೈಟ್ ವೆಯ್ಟ್ ಆಗಿರೋ ಮ್ಯಾಟಲ್ಲಿ ಕೈಲಿ ಇಟ್ಬಿಟ್ಟು ಅಲ್ಲಿಂದ ಕೂಡ ಆಪ್ರೇಟ್ ಮಾಡ್ಬೋದು.
ಹಾಂ, ಮಾಪಿಂಗ್ ಮಾಡಲ್ವಾ ಈಗ?
ಮಾತ್ರ ಮಾಡುತ್ತೆ ಮೇಡಮ್.
ಅಲ್ಲ, ಮಾಡ್ತೀರಾ, ತೋರಿಸ್ತೀರಾ ಅಂತ?
ಹಾಂ, ತೋರಿಸಿ ಮೇಡಮ್, ತೋರಿಸ್ತೀನಿ.
ಓಕೆ.
ಇಲ್ಲ ಜಸ್ಟ್ ಅಷ್ಟು ತೋರಿಸ್ತೀನಿ. ಕ್ಲೀನ್ ಮಾಡಿರ್ತೀರಾ, ಆದ್ರೇನು ಡಸ್ಟ್ ಅಂತ ತೋರಿಸ್ತೀನಿ ನಾನು.
ಹಾಂ, ಏನು ಕ್ಲೀನ್ ಮಾಡಿಲ್ಲ ಸರ್, ಕ್ಲೀನ್ ಮಾಡಿಲ್ಲ ನಮ್ಮ ಮನೇಲಿ,
ಫಸ್ಟು ಕಾರ್ನರ್ಗಳು ಹೋಗುತ್ತೆ.
ಹಾಂ, ಬಟ್ ಆದ್ರೇನು ಕ್ಲೀನ್ ಮಾಡುತ್ತೆ.
ಇರೋದು ಹೇಳ್ಬಿಡ್ತೀವಿ.
ಫಸ್ಟ್ ಕಾರ್ನರ್ ಹೋಗುತ್ತಾ?
ಹಾಂ, ಕಾರಣ ಬಾರ್ಡರ್ ಕನ್ವರ್ಟ್ ಆಗುತ್ತೆ ಸರ್. ಫಸ್ಟ್ ಬಾರ್ಡರ್ ಮಾಡ್ಕೊಂಡು ಬರುತ್ತೆ, ಆಮೇಲೆ ಒಳಗಡೆ ಇರೋ ಜಾಗ ಎಲ್ಲ ಕ್ಲೀನ್ ಮಾಡ್ಕೊಂಡು ಬರುತ್ತೆ.
ನೀಟಾಗಿ ಹಿಂಗೆ ಹೋಗಿ ಹಿಂಗೆ ಬಂದು
ನೆಕ್ಸ್ಟ್ ನೆಕ್ಸ್ಟ್ ಏರಿಯಾ ಅದೇ ತಾನೇ ಹೋಗುತ್ತೆ.
ಅಲ್ಲಿ ಬನ್ನಿ ಮ್ಯಾಟ್ ಹತ್ರ, ಮ್ಯಾಟ್ ಏನಾದರೂ ಎಳ್ಕೊಬರುತ್ತಾ ನೋಡೋಣ. ಎಳ್ಕೊತಾ ಇದ್ದೀನಿ.
ಹ್ಞೂ.
ಈ ಟೇಬಲ್ಲು ಎತ್ತಬೇಕಾಗುತ್ತೆ ನಾವು.
ಇಲ್ಲ, ಕೊಂಚ ಹೈಟ್ ಸಾಲ್ವಲ್ಲ ಇದು.
ಮೇಂಟೆನೆನ್ಸ್ ಏನಿರುತ್ತೆ ಸರ್?
ನಾವು ಕ್ಲೀನ್ ಮಾಡಬೇಕು ಮೇಡಮ್. ಈಗ ಡಸ್ಟ್ ತೋರಿಸ್ತೀನಿ, ಆ ಥರ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಸಾಕು ಮೇಡಮ್.
ಓಕೆ. ಅಲ್ಲ, ಮಾಪಿಂಗ್ಗೆ ಕ್ಲಾತು ಅದೆಲ್ಲ ಪರ್ಚೇಸ್ ಮಾಡು.
ಅದು ಬರುತ್ತೆ ಅಂದರೆ ಅದು ಬರುತ್ತೆ, ಒನ್ ಇಯರ್ ಹಿಂಗೆ ಬರುತ್ತೆ ಮೇಡಮ್. ನಾವು ಮಾಪಿಂಗ್ ಕ್ಲಾತ್ ಆಗಿಲ್ಲ ಸರಿ, ಆ ಸೈಡ್ ಸುತ್ತ ಇದಲ್ವಾ, ಅದು ಒಂದು ಒನ್ ಇಯರ್ ಬರುತ್ತೆ.
ಓಕೆ. ಇದು ಬ್ರಷ್ ಇದೆಯಲ್ಲ ಅದು? ಹಾಂ. ಓಕೆ.
ಆಮೇಲೆ ಸೆಂಟ್ರಲ್ ರೋಲರ್ ಇದೆ, ಅದರ ಲೈಫ್ ಜಾಸ್ತಿ ಬರುತ್ತೆ.
ಹಾಂ ಹಾಂ
ಯಾಕಂದರೆ ಇದು ಸೈಡ್ ಫ್ಯಾನ್ಸ್ ಪ್ರೆಸ್ ಇದಲ್ವಾ, ಅದು ಟಚ್ ಮಾಡಿ ಟಚ್ ಮಾಡಿ ಒಂದೊಂದು ಪೀಸ್ ಬರ್ತಾ ಇರುತ್ತೆ.
ಹಾಂ ಹಾಂ. ಹ್ಞೂ.
ನಿಯರ್ಲಿ ಒನ್ ಇಯರ್ ಮೇಲೆ ಬರ್ಬೋದು ಅದು.
ಫುಲ್ಲು ಒಂದ್ಸಲ ಎಡ್ಜಾ ಎಲ್ಲ?
ಫಸ್ಟ್ ಈ ಥರ ನಾವು ಎಲ್ಲಿ ಸ್ಟಾರ್ಟ್ ಮಾಡಿದ್ದೀನೋ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ.
ಅಲ್ಲಿ ಬಾರ್ಡರ್ ಕ್ರಿಯೇಟ್ ಆಗಿದ ಮೇಲೆ ಎಲ್ಲ ಒಳಗಡೆ ಎಲ್ಲ ಕ್ಲೀನ್ ಮಾಡುತ್ತೆ.
ಫಸ್ಟು ಬಾರ್ಡ್ರ್ ತಗೊಳತ್ತೆ ಕಣ.
ಬಾರ್ಡರ್
ಓ, ನೀವು ಸ್ಟೆಪ್ ಬೈ ಸ್ಟೆಪ್ ಕ್ಲೀನ್ ಮಾಡೋದಲ್ರಿ? ನೀರು ಹರಿಸ್ತೀರಾ ಹಿಂಗೆ?
ಹಾ, ಫಸ್ಟ್ ಬಾರ್ಡ್ರ್ ಕ್ಲೀನ್ ಮಾಡಿಕೊಂಡು ಅದು ಸೆನ್ಸರಲ್ಲಿ ಎಲ್ಲಿವರೆಗೂ ಕ್ಲೀನ್ ಇರ್ತದೆ ಅಂತ ಗೊತ್ತಿರ್ತದೆ, ಅಲ್ಲಿವರೆಗೂ ಎಂಡ್ ಆಗಿ ತಿರ್ಗಾ ಸ್ಟೆಪ್ ಬೈ ಸ್ಟೆಪ್ ಬರ್ತದೆ ಹಂಗೆ.
ಹಾಂ.
ಈ ಸೆನ್ಸಾರ್ ವರ್ಕ್ ಆಗುತ್ತೆ ನಿಮಗೆ, ಲಿಡಾರ್ ಸೆನ್ಸಾರ್.
ಓಕೆ ಓಕೆ. ನಾವೆಲ್ಲೇ ಹೋದ್ರೂ ಆಪ್ರೇಟ್ ಮಾಡ್ಬೋದಾ?
ಆಪರೇಟ್ ಮಾಡ್ಬೋದು. ಅಂದರೆ ಈ ಮಾಡಲಲ್ಲಿ ಲೈಟ್ ವೇಟ್ ಇರೋ ಮ್ಯಾಟ್,
ಹಾಂ.
ಎಲ್ಲ ವಾಲಲ್ಲಿ ಏನು ಇಲ್ದರೆ ಎತ್ಬಿಟ್ಟು ಹೋಗ್ಬಿಡ್ಬೇಕು.
ವೈರ್ಸ್ ಎಲ್ಲ ತೆಗೆದ್ಬಿಟ್ಟು ಎತ್ಬಿಟ್ಟು ಹೋಗಿದ್ರೆ ನೆಮ್ಮದಿ ಇರುತ್ತೆ. ಯಾಕಂದರೆ ಸ್ಟಕ್ ಆಗಿದ್ರೆ ನಾವೇ ಬಂದು ತೆಗಿಬೇಕಾಗುತ್ತೆ.
ಹಾಂ
ಓಕೆ.
ಬಟ್ ಇಂಡಿಕೇಟ್ ಕೊಟ್ಬಿಡುತ್ತೆ ಅಲ್ಲಿ ಮೊಬೈಲಲ್ಲಿ, ಈ ಥರ ವೀಲ್ ಸ್ಟಕ್ ಆಗಿದೆ, ಹಾಂ, ನೋಡ್ಕೋಬೋದು ನಾವು ಅದರಲ್ಲಿ.
ಹಾಂ. ಆಗ ಆಫ್ ಮಾಡ್ಬೋದಲ್ಲ?
ಅದೇ ಥರ ಮ್ಯಾಪ್ ಥರ ಇರುತ್ತೆ. ನಾವು ಗಾಡಿ ಹೆಂಗೆ ಹೋಗ್ತಾ ಇದ್ದೋ ಅದೇ ಥರ ನ್ಯಾವಿಗೇಷನ್ ಮೊಬೈಲಲ್ಲಿ ತೋರಿಸುತ್ತೆ ನಮಗೆ, ಎಲ್ಲೆಲ್ಲಿ
ಹಾಂ ಹಾಂ,
ಅಲ್ಲಿ ನೋಡಿ ಹೆಂಗ್ ಹೋಯ್ತೈತೆ ಸ್ಟೆಪ್ ಬೈ ಸ್ಟೆಪ್ಪು.
ಹೋಗ್ತಾ ಇದೆ, ಎಲ್ಲಿ ಇಲ್ಲ ಅಂತ.
ಅದನ್ನೇ ಹೇಳ್ತಾರೆ.
ಮನುಷ್ಯರೇ ಕೆಲಸ ಮಾಡಲ್ವಲ್ಲ.
ಇಲ್ಲ, ನಮಗಿಂತ ಚೆನ್ನಾಗಿ ಮಾಡುತ್ತೆ. ಬಟ್ ಈಗ ನಾನು ಕಳ್ಸೋನು, ನಾನು ಬಂದರೆ ಮೇಡಮ್ ಇಷ್ಟು ಕ್ಲೀನ್ ಮಾಡಿಬಿಟ್ಟಿದ್ದೀನಿ ಅಂತ ಸುಳ್ಳು ಹೇಳ್ಬಿಟ್ಟು ಹೋಗ್ಬೋದು.
<laughs> ಏನ್ ಹಿಂಗೆ ಹೇಳ್ಬಿಟ್ರಿ?
ಬಟ್ ಈಗ ಸುಳ್ಳು ಹೇಳಿಲ್ಲ.
ಹೌದು
ಮಾಪಿಂಗ್ ಡಿಫ್ರೆಂಟ್ ಬರುತ್ತೆ ಅಷ್ಟೇ. ಮಾಪಿಂಗ್ ನಾವು ಜಾಸ್ತಿ ನೀರು ಹಾಕ್ತೀವಿ ಇಲ್ಲಿ, ಇದು ಕಡಿಮೆ ನೀರು ಅಷ್ಟೇ ಅಂತ.
ಹೌದು, ಅದು ಉಳೀತಲ್ಲ ಸರ್ ನೀರು ಕೆಲವೊಂದ್ ಕಡೆ.
ಹಾಂ, ಒಂದು ಹೌದು. ಅದೇ ಮನೆ ಮ್ಯಾಪ್ ಈ ಥರ ಇರುತ್ತೆ.
ಹ್ಞೂ
ಮನೆ ಮ್ಯಾಪ್ ಆಗಿದ ಮೇಲೆ ಈಗ ಬೆಡ್ರೂಮ್ ಅಂದರೆ ಬೆಡ್ರೂಮ್, ಹಾಲ್, ಕಿಚನ್ ಅಂತ ಒಂದು ಲೇಔಟ್ ಬರುತ್ತೆ.
ಹ್ಞೂ.
ಈ ಲೈನಿಂಗ್ ಇದೆ ನೋಡಿ, ಈ ಲೈನಿಂಗ್ ಎಲ್ಲ ರೋಬೋ ಹೋಗಿರೋ ಜಾಗ, ಇದು ಎಂಟಿ ಇದೆ ನೋಡಿ, ಇದೆಲ್ಲ ನೆಕ್ಸ್ಟ್ ಹೋಗುತ್ತೆ.
Okay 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 okay
ಇದರಲ್ಲಿ ನಮ್ಗೆ ಎಕ್ಸಾಕ್ಟ್ಲಿ ಲಿವಿಂಗ್ ರೂಮ್ ಅಂದರೆ ಮಾತ್ರ ಬೇಕಿದ್ರೆ ಸೆಲೆಕ್ಟ್ ಮಾಡ್ಕೋಬೋದು. ಬೆಡ್ರೂಮ್ ಅಂದರೆ Bedroom, ಇಲ್ಲ ನನಗೆ ಪರ್ಟಿಕ್ಯುಲರ್ ಝೋನ್ ಮಾತ್ರ ಇಲ್ಲಿ ಮಾತ್ರ ಒಂದು ಡಸ್ಟ್ ಆಗಿದೆ ಅಂದರೆ ಅದನ್ನು ಕ್ಲೀನ್ ಮಾಡ್ಕೋಬೋದು.
okay okay. ಹಾಂ
ಇದು ಈ ಥರ
ಹಾಂ.
ಎಲ್ಲ ಚಾರ್ಜಿಂಗ್ ಪಾಯಿಂಟ್ ಎಲ್ಲಿದೆ ಎಲ್ಲ ತೋರಿಸುತ್ತೆ. ಅಲ್ಲಿ ರೋಬೋ ಹೋಗ್ತಾ ಇದಲ್ವಾ, ಇದೆಲ್ಲ ಇಲ್ಲಿ ಬರುತ್ತೆ ನಿಮಗೆ.
ಹೌದೌದು ಹೌದು ಹೌದು. ಹ್ಞೂ
ಎಷ್ಟು ಬ್ಯಾಟ್ರಿ ಪರ್ಸೆಂಟೇಜ್ ಇದೆ ಎಲ್ಲ ಇದರಲ್ಲಿ ಗೊತ್ತಾಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ. ಇವಾಗ ಸ್ಟೇರ್ ಕೇಸ್ ಇದೆ,
ಬೀಳಲ್ಲ ಸರ್, ಬೀಳಲ್ಲ
ಬೀಳಲ್ಲ ಬೀಳಲ್ಲ.
ಬಿಡಲ್ವಾ?
ಬೀಳಲ್ಲ, ಸೆನ್ಸರ್ ಇದೆ, ಆಂಟಿ ಪರ್ಸನ್ ಇಲ್ಲೇ ಬೀಳುತ್ತೆ ನಿಮಗೆ,
ಓಕೆ.
ಈಗ ನೆಕ್ಸ್ಟ್ ತೋರಿಸ್ತಾರಿರಿ.
ಇಲ್ಲೇ ಬೀಳುತ್ತೆ ನೋಡಿ. ಇಲ್ಲಿ ಓಕೆನಾ? ಇಲ್ಲಿ ಈಗ ನೋಡಿ,
ಟೀಪಾಯಿಂದ ಕೆಳಗ್ ಬೀಳಲ್ವಾ?
ಬೀಳಲ್ಲ ಬೀಳಲ್ಲ ಮೇಡಮ್, ಇಲ್ಲ ಆಂಟಿ ಪರ್ಸನ್
ಹಂಗಾರೆ ಟೀಪಾಯಿ ಕ್ಲೀನ್ ಮಾಡ್ಕೊಬಿಡ್ಬೋದು ಚೆಲ್ಲಿದ್ರೆ.
ತೊಂದರೆ ಇಲ್ಲ.
ಎಷ್ಟು ಅಷ್ಟ ಎಡ್ಜ್ವರೆಗೂ ಹೋಗಲ್ಲ.
ಬಟ್ ಕೆಳಗಡೆ ಏರಿಯಾ ಬೇಡ, ಎಲ್ಲ ಕ್ಲಿಯರಾಗಿ ಕ್ಲೀನ್ ಮಾಡಿದ ಮೇಲೆ ಮತ್ತೆ ಕಷ್ಟ ಆಗುತ್ತೆ.
ಅಲ್ಲೇ ತೆಗಿತೈತಲ್ರಿ.
ಬೀಳಲ್ಲ,
ಹೆಂಗ್ ಸಾಧ್ಯ ಬೀಳದೆ ಇರಕ್ಕೆ?
ಇಲ್ಲ ಸೆನ್ಸರ್ ಇದೆ.
ಸೆನ್ಸರ್ ಅದು
ಓ ಮೈ.
ನೋಡಲ್ಲ.
ಅಲೆಕ್ಸಾ, ಗೂಗಲ್ ಅಸಿಸ್ಟೆಂಟ್ ಎರಡು ಮಾಡ್ಬೋದು.
ಹ್ಮ್ ಹ್ಮ್.
ಬಿಡಲ್ಲ, ಎಲ್ಲ ಸೆನ್ಸರ್ ಇದೆ. ಈ ಕಡೆ ಈ ಕಡೆ ಎಲ್ಲ ಕಡೆನೂ ಈ ಥರ ಎಲ್ಲ ಕಡೆ ಸೆನ್ಸರ್ ಇದು ಎಲ್ಲ ಕಡೆ ಸೆನ್ಸರ್.
ಸೆನ್ಸರಿಂದ. ಓಕೆ.
ಈಗ ಡಸ್ಟ್ ಕ್ಲೀನ್ ಆಗಿದೆ, ತೋರಿಸಿ ನಿಮಗೆ.
ಹಾಂ, ಇವಾಗ ಮಾಪಿಂಗ ಇಲ್ಲ ಡಸ್ಟ್.
Dustbin with water tank has been removed.
ಓಹೋ ಹೋ, ಏನು ಇಲ್ಲ ಅಂದ್ರಿ ನೋಡಿ.
ನೋಡೋಕೆ ನಾನು ಬೆಳಿಗ್ಗೆ ಕ್ಲೀನ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ತುಂಬ.
ಇಲ್ಲ, ಆಗಲೇ 3 ಡೇಸ್ ಆಗಿದೆ ಸರ್.
ಆದರೆ ನೋಡಿ ಇಷ್ಟು ಡಸ್ಟು ಅಂದರೆ ಇರುವೆಗಳೆಲ್ಲ ಬರುತ್ತೆ.
ಹಾಂ, ಓಕೆ.
ಇಲ್ಲಿ ನೋಡಿ, ಇದ್ರೊಳಗಡೆ ಸುತ್ತಾಡ್ತಾ ಇದೆ, ಅದು ಇರುವೆಗಳೆಲ್ಲ ಬರುತ್ತೆ.
ಹಾಂ, ಹ್ಞೂ ಹ್ಞೂ.
ಇಲ್ಲಿ ನಿಮ್ಮ ಹೇರ್ಸ್ ಇರುತ್ತೆ ಜಾಸ್ತಿ.
ಅದನ್ನು ತೆಗಿಬೇಕಾ ನಾವು ಡೈಲಿ?
ಅದು ಕ್ಲೀನ್ ಮಾಡ್ಕೋಬೇಕು,
ಇದೇ main madam ಅಷ್ಟೇ.
Okay okay okay.
ಇದು ಬ್ರಷ್ಷು,
ಸುತ್ಕೊಂಡಿರ್ತದೆ ಅದು.
ಹಾಂ, ಹ್ಞೂ,
ಇದು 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 ಮಾತ್ರ ನೀವು ತೆಗೆದರೆ ಸಾಕು. ಇವು ಒಂದೆರಡಿದ್ರೆ ಆರಾಮ್ ಕೈನಲ್ಲಿ ತೆಗಿಬೋದು.
ಹಾಂ,
ಜಾಸ್ತಿ ಏನಾದಿದ್ರೆ ನೈಫ್ ಕೊಡ್ತೀವಿ ಜೊತೆಗೇ, ಅದು ಇಟ್ಕೊಂಡು ಕ್ಲೀನ್ ಮಾಡಿದ್ರೆ ಸಾಕು, ಬೇರೆ ಯಾವುದು ಮೇಂಟೆನೆನ್ಸ್ ಇಲ್ಲ.
ಓಕೆ.
ನೀವು ಈ ಥರ ಫಸ್ಟ್ ಟೈಮ್ ಕ್ಲೀನ್ ಮಾಡೋಕೆ ಎಷ್ಟೊಂದು ಡಸ್ಟ್ ಬಂದಿದೆ.
ಹಾಂ, Okay okay.
ರೆಗ್ಯುಲರಾಗಿ ಕ್ಲೀನ್ ಮಾಡಿ ಈ ಡಸ್ಟ್ ಬಿಡೋದೇ ಇಲ್ಲ.
Clean ಮಾಡಿಕೊಟ್ರೆ ಅದು ಕ್ಲೀನ್ ಮಾಡೈತೆ ಅಂತ ನಮ್ಗೇನು ಗೊತ್ತಾಯ್ತದೆ? ಸೊ ಅದು ಡಸ್ಟ್ ಇದ್ದು ಕ್ಲೀನ್ ಮಾಡಿದಾಗ್ಲೇ ಗೊತ್ತಾಗೋದು ಯಾವ ಥರ ಕ್ಲೀನಿಂಗ್ ಆಗಿದೆ ಅಂತ.
ಹಾಂ, ಕರೆಕ್ಟ್ ಇಲ್ಲ ನೀವು ಅದಕ್ಕೆ ಇಲ್ಲ ಸರ್, ನಾನು ನಿನ್ನೆ ಕೂಡ ಒಂದು ಕಸ್ಟಮರ್ ಹೇಳಿದ್ದೀನಿ, ಬಾಣಸವಾಡಿಯಲ್ಲಿ ಒಂದು ಕಸ್ಟಮರ್
ಅದಕ್ಕೆ ಮಾಡಿಸಿದ್ದು.
ಹಾಂ
ಇದ್ದಾರೆ, ಅವರು ಕೂಡ ಹೇಳಿದ್ದೀನಿ ಸರ್ ಬೆಳಿಗ್ಗೆ ಕ್ಲೀನ್ ಮಾಡಿ ನಾನು ಈವ್ನಿಂಗ್ ಬಂದು ಇರ್ತೀನಿ ಅಂತ.
ಹಾಂ,
ಹೋಗಿ ಡಸ್ಟ್ ಎತ್ಕೊಂಡು ತೋರಿಸಿದ್ದೀನಿ ಅಷ್ಟು. ಯಾಕಂದರೆ ಡಸ್ಟು ನೀವು ಏನೇ ಹಾಕಿದ್ರೆ, ಫ್ಯಾನ್ ಹಾಕಿದ್ರೆ ಕೂಡ ನೀವೇನಾಗುತ್ತೆ, ಡಸ್ಟ್ ಎಲ್ಲ ಸೈಡಲ್ಲೇ ಸೆಟ್ಲ್ ಆಗುತ್ತೆ ಸರ್.
ಏನಿಲ್ಲ, ಹಸಿಟ್ಟು ಅದು ಇದು ಸುರಿದ್ಬಿಟ್ಟು ಟ್ರೈ ಮಾಡ್ಬೋದಲ್ಲ.
ಸೈಡಲ್ಲಿ ಹೋಗ್ಬಿಡುತ್ತೆ. ಹೌದೌದು
ನಾವು ಪೆರ್ಕಲ್ಲಿ ಇಟ್ಕೊಂಡು ಕ್ಲೀನ್ ಮಾಡಿದ್ರೆ ಕೂಡ 50% ತೆಗಿಬೋದು, ಸ್ವಲ್ಪ ಇದ್ದೇ
ಹೌದು.
ಹೌದು,
ಇರುತ್ತೆ. ಇದು ಅಂದರೆ ಕಂಪ್ಲೀಟಾಗಿ ನಾನು ತೊಗೊಂಡಿದ್ದೀನಿ, ಆಚೆಗೆ ಹಾಕ್ಬಿಡ್ತೀನಿ.
ಇದು ಸಣ್ಣ ಧೂಳುಗಳು ಚೆನ್ನಾಗಿದ್ದಾವೆ, ಕಲ್ಲುಗಳೆಲ್ಲ ಬರಲ್ಲ.
ಎಲ್ಲ ಚೆನ್ನಾಗಿದೆ. ಕಲ್ಲುಗಳಂದರೆ ಮ್ಯಾಕ್ಸಿಮಮ್ ಈ ಥರ ಬೆಳೆಗಳು ಎಲ್ಲ ಬರುತ್ತೆ, ಏನು
ವೈಟಾ ಚಿಕ್ಕ ಚಿಕ್ಕದು. ಹಾಂ,
ಓಕೆ.
ತೊಂದರೆ ಮ್ಯಾಕ್ಸಿಮಮ್ ಇಷ್ಟಂತೂ ಇದಂದರೆ ಇಲ್ಲಿ ನೋಡಿ, ಇಲ್ಲಿ ಗ್ಯಾಪ್ ಇದೆ ನೋಡಿ,
ಅದು ಒಳಗಡೆ
ಹಾಂ,
ಈ
ಆ ಗ್ಯಾಪಲ್ಲಿ ಹೋಗುತ್ತೆ
ಓಕೆ
ಗ್ಯಾಪ್ ಎಷ್ಟು ಹೋಗುತ್ತೋ ಅಷ್ಟೆಲ್ಲ ಬಂದ್ಬಿಡುತ್ತೆ.
ಅಷ್ಟು ಮಾತ್ರ.
ಓಕೆ.
ದೊಡ್ಡ ಪೇಪರ್ಸ್ ಅಂದರೆ ಅದು ಬರೋದಿಲ್ಲ. ಮ್ಯಾಕ್ಸಿಮಮ್ ನಮಗೆ ಡಸ್ಟ್ ಅಲರ್ಜಿ ಬರ್ತಾ ಇದೆ ಯಾವುದು ಮೈಕ್ರೋ ಮೈಕ್ರೋ ಪೌಡ್ರಿಂದ,
ಹೌದು.
ಹೌದು, ಕೂದಲುಗಳಿಂದ, ಪೆಟ್ಸ್
ಈಗ ಪೆಟ್ಸ್
ಹಾಂ,
ಕೂದಲುಗಳಿಂದ.
ಅದರಿಂದ ಬರುತ್ತೆ ಪಕ್ಕ, ಅದರಿಂದ ತಗೊಳುತ್ತೆ. ಮೈನ್ ಅದಕ್ಕೆ ಅದು ಬಂದಿರೋದು ಸರ್. ಇದು
ಹ್ಞೂ, ತೊಗೊಳ್ರಿ ಅದನ್ನ ಸ್ವಲ್ಪ
ಕೊಡಿ.
ಇಲ್ಲ ಡಸ್ಟ್ಬಿನ್ ಇಲ್ಲ ಸರ್, ನಾನು ಹಾಕ್ತೀನಿ ಸರ್,
ಇಲ್ಲ ಇಲ್ಲ ಕೊಡಿ, ಇಲ್ಲ ಇಲ್ಲ ಕೊಡಿ ಕೊಡಿ ಕೊಡಿ.
ಹಾಕ್ತೀವಿ. ಕೊಡಿ ಕೊಡಿ ಸರ್, ಪರವಾಗಿಲ್ಲ.
ಹಂಗೆ ಹೋಗಿಲ್ಲ ಸರ್.
Okay okay okay.
ಇದು ಏನಾದರೂ ಹೋಗ್ಬಿಡುತ್ತಾ ಸರ್ ಬ್ರಷ್ಷು?
ಯಾವುದು ಇಲ್ಲ ಇಲ್ಲ ಹೋಗಲ್ಲ ಮೇಡಮ್ ಪಕ್ಕ ಇಲ್ಲ ಇಲ್ಲ.
ಕೂದಲು ತೆಗಿಯೋದು.
ನಾನು ಜಾಸ್ತಿ ಸೇಲ್ ಮಾಡಿದ್ದೀನಿ ಇದು ಬೇರೆ, ಎಲ್ಲ ಕಡೆಯೂ ಕೊಡ್ತಾ ಇದ್ದೀನಿ, ತಮಿಳ್ನಾಡು ಕೇರಳ ಎಲ್ಲ ಕೊಡ್ತಾ ಇದ್ದೀನಿ.
ಹಾಂ,
ಬಟ್ ಏನು ಹೋಗಲ್ಲ ಮೇಡಮ್. ಅದೇ ನನ್ನ ಪ್ರಕಾರ ಮೇಡಮ್, ಅದೇ ನನ್ನ ಪ್ರಕಾರ ಈ ಕ್ಲೀನ್ ಮಾಡಿ ಇಟ್ಕೊಳ್ಳಿ ಡಸ್ಟ್ ಮಾತ್ರ.
ಇದು ಮಾಪಿಂಗ್ ಇದಾ? ಓಕೆ ಸರ್.
ಇದು ಮಾಪಿಂಗ್ ಕ್ಲಾತ್ ಸ್ವಲ್ಪ ಡಿಫ್ರೆಂಟಾಗಿ ಬರುತ್ತೆ ಆ ಮಾಡಲಲ್ಲಿ, ತುಂಬ ಕಷ್ಟ ಬೇಕಾಗಿಲ್ಲ.
ಓಕೆ, ಇದು ವಾಶ್ ಮಾಡ್ಕೋಬೋದಾ?
ವಾಶ್ ಮಾಡ್ಬೋದು, ವಾಶ್ ಅಪ್ಲೈ ಮಾಡಿ. ಈಗ ಆಲ್ರೆಡಿ ವಾಟರ್ ಇದೆ, RO water ಮಾತ್ರ.
okay. ಹ್ಞೂ
ಈಗ ಇಮಿಡಿಯೇಟಾಗಿ ವಾಟರ್ ಬೇಕಾದ್ರೆ ಸ್ವಲ್ಪ ಇದನ್ನು ವೆಟ್ ಮಾಡ್ಕೋಬೇಕು ಚೂರು, ಇಲ್ಲ ಸ್ವಲ್ಪ ಪರವಾಗಿಲ್ಲ ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ, ಚೂರು ವೆಟ್ ಮಾಡ್ಕೊಳ್ತೀನಿ.
ಹ್ಞೂ. ಹಾಂ, ಓಕೆ. ಹಾಂ ರೀ, ಅಕ್ವಾಗಾರ್ಡ್.
ಇಲ್ಲ ಇದು ನಾರ್ಮಲ್ ವಾಟರ್ ಹಾಕ್ಕೊಳ್ಳಿ. ಈಗ ಡಸ್ಟ್ ಎಂಟಿ ಆಗಿದೆ, ಪ್ಲಸ್ ಇದನ್ನು ಅಟ್ಯಾಚ್ ಮಾಡಿದ್ರೆ ಒಟ್ಟಿಗೆ ಮಾಡುತ್ತೆ ಇದು.
ಹಾಂ, ಓಕೆ.
The 2-in-1 dustbin with water tank has been installed.
The mop holder has been removed. Exit the mopping mode.
Alexa ಹೇಳ್ತಾನೆ ಇರುತ್ತಾ ನಿಮ್ಮದು?
ಇಲ್ಲ ಇಲ್ಲ, ಇದು ಅಲೆಕ್ಸಾ ಇಲ್ಲ ಮೇಡಮ್.
ಮತ್ತೆ?
ಅಲೆಕ್ಸಲ್ಲಿ ನಾವು ಆಪ್ರೇಟ್ ಮಾಡ್ಕೋಬೋದು ವಾಯ್ಸ್ ಕಮಾಂಡಿಂದ.
ಓಕೆ, ಮತ್ತೆ?
ಅಲೆಕ್ಸಲ್ಲಿ ಕನೆಕ್ಟ್ ಮಾಡಿದ್ರೆ ಸ್ಟಾರ್ಟ್ ರೋಬೋ அப்படின்னு ಮಾಡಿದ್ರೆ ಸ್ಟಾರ್ಟ್ ಆಗುತ್ತೆ.
ಹಾಂ ಸರ್, ಈಗ ಸ್ಟಾರ್ಟ್ ಮಾಡಿದ್ರಿ, ಈಗ ಬೇಡ ಸಡನ್ ನಿಲ್ಲಿಸ್ಬೇಕಂದ್ರೆ?
ಮೊಬೈಲ್ ಕನೆಕ್ಟ್ ಮಾಡಿದ್ರೆ ಮೊಬೈಲ್ ಆಫ್ ಮಾಡ್ಕೋಬೋದು, ಇಲ್ಲಾಂದರೆ ಈ ಬಟನ್ ಮತ್ತೆ ಆಫ್ ಮಾಡ್ತೀವಿ.
ಓಕೆ. ಓ, ಸ್ಟಾರ್ಟ್ ಬಟನ್ನೇ ಆಫು.
ಅದೇ ಆಫ್ ಮೇಡಮ್. ಇದು ಹೋಮ್ ಬಟನ್, ಚಾರ್ಜಿಂಗ್ ಹೋಗೋದಕ್ಕೆ.
ಓಕೆ ಓಕೆ. ಹಾಂ.
ಚಾರ್ಜಿಂಗ್ ಆಟೋಮೆಟಿಕ್ ಹೋಗುತ್ತೆ.
ಓಕೆ.
ಈಗ ಬ್ಯಾಟ್ರಿ 20% ಕಡಿಮೆ ಆಗಿರೋನು ಆಟೋಮೆಟಿಕ್ ಚಾರ್ಜಿಂಗ್ ಹೋಗುತ್ತೆ.
ಹಾಂ.
ಇಲ್ಲ ಮನೆ ಪೂರ್ತಿ ಕ್ಲೀನ್ ಆಗಿರೋನು ಆಟೋಮೆಟಿಕ್ ತಾನೇ ಹೋಗುತ್ತೆ. ಆ ಸ್ಟೇಷನ್ ಮಾತ್ರ ಆನ್ ಮಾಡಿ ಇಟ್ಕೋಬೇಕು.
ಓಕೆ ಓಕೆ.
ಅದನ್ನ ಆನಲ್ಲಿ ಇಟ್ಟಿರ್ಬೇಕಷ್ಟೇ.
ಹಾಂ, ಆನ್ಲೈನ್ ಇರಬೇಕು. ಯಾವ ಫ್ಲೋರ್ ಹೋಗಿದ್ರೆ ಇದನ್ನು ಎತ್ಕೊಂಡು ಹೋಗ್ಬೇಕು ಸರ್. ಯಾವ ಫ್ಲೋರ್ ಹೋಗಿದ್ರೆ ಇದನ್ನು ಎತ್ಕೊಂಡೇ ಹೋಗ್ಬೇಕು.
ಹಾಂ, ಆನಲ್ಲಿ ಇಟ್ಬಿಟ್ರೆ ಆಟೋಮೆಟಿಕ್ ಚಾರ್ಜ್ ಆಗುತ್ತೆ.
ಎತ್ಕೊಂಡು ಹೋಗಿ ಆನಲ್ಲಿ ಇಟ್ಬಿಡಿ, ಸ್ಟೇಷನಲ್ಲಿ ಆಟೋಮೆಟಿಕ್ ಹೋಗುತ್ತೆ.
ಅಂದರೆ ಒಂದು ದಿನಕ್ಕೆ 3 ಫ್ಲೋರ್ ಆಗುತ್ತಾ?
ಹಾಂ, ಮ್ಯಾಕ್ಸಿಮಮ್ 2 ಫ್ಲೋರ್ ಕನ್ವರ್ಟ್ ಆಗ್ಬಿಡುತ್ತೆ. ರಿಮೈನಿಂಗ್ ಬ್ಯಾಟ್ರಿ ಉಳಿತಾ ಇರುತ್ತೆ.
ಓಕೆ.
ಒಂದು 40% ಆಫ್ ನಿಂತಿರುತ್ತೆ. ಯಾಕಂದರೆ ಇದು MH battery 5000 ಚೆನ್ನಾಗಿ
ಓ, ನೀರು ಬರ್ತಾ ಇದೆ, ಕಾಣಿಸ್ತಾ?
ಅಷ್ಟರಲ್ಲೇ ಎಲ್ಲ ಬಂದ್ಬಿಡುತ್ತೆ ಸರ್.
ಓಕೆ.
ಮಾಪಿಂಗ್ ಪ್ಯಾಡು ಬೇಕಾಗಿಲ್ಲ.
ಅಲ್ಲಿ ಹೋಗ್ತಾ ಇಲ್ವಲ್ಲ, ಯಾಕೆ ಸರ್?
ಇಲ್ಲ ಇಲ್ಲ, ಹೋಗುತ್ತೆ ಹೋಗುತ್ತೆ. ಇನ್ನೂ ರಿಮೈನಿಂಗ್ ಕ್ಲೀನ್ ಮಾಡಬೇಕಲ್ವಾ ಇದರಲ್ಲಿ.
ಅಲ್ಲ, ಅವಾಗಲೂ ಹೋಗ್ಲಿಲ್ಲ ಅದು ಆ ಜಾಗ.
ಇಲ್ಲ ಇಲ್ಲ, ಅದು ಬಾರ್ಡರ್ ಫಸ್ಟ್ ಕನ್ವರ್ಟ್ ಆಗಿತ್ತಲ್ವಾ, ಅದರಲ್ಲಿ ಇನ್ನೂ ಅರ್ಧ ಜಾಗ ಕ್ಲೀನ್ ಮಾಡಬೇಕು, ತಾನೇ ಹೋಗುತ್ತೆ.
ಹಾಂ. ಓಕೆ.
ಅದಕ್ಕೆ ಮೊಬೈಲಲ್ಲಿ ನೋಡಿದರೆ ಗೊತ್ತಾಗಲ್ಲ, ನಮ್ಮ ರ್ಯಾಂಡಮ್ ಆಗಿ ನೋಡಿದರೆ ಗೊತ್ತಾಗಲ್ಲ.
ಇವಾಗ ಫ್ಯಾನ್ ಹಾಕ್ಬೋದಾ?
ಹಾಂ, ಹಾಕ್ಬೋದು, ಏನು ತೊಂದರೆ ಇಲ್ಲ. ಅಂದರೆ ಡಸ್ಟ್ ಎಲ್ಲ ಕ್ಲೀನ್ ಆಗಿದೆ ಮೇಲೆ ಹಾಕ್ಬೋದು, ಏನು ತೊಂದರೆ ಇಲ್ಲ. ಬಟ್ ಫ್ಯಾನ್ ಹಾಕಿದರೆ ಏನಾಗುತ್ತೆ, ಅದೇ ಕ್ಲೀನ್ ಮಾಡಿದ್ರೆ ಜಾಗದಲ್ಲಿ ಮತ್ತೆ ಹೋಗ್ಬಿಡುತ್ತೆ ಫಸ್ಟ್. ಇದು ಅಷ್ಟೊಂದು ನೀರು ಬರಲ್ಲ ಮೇಡಮ್, ಕಡಿಮೆನೇ ನಾರ್ಮಲಾಗಿ ಬರುತ್ತೆ, ಬೇಗ ಡ್ರೈ ಆಗುತ್ತೆ.
ಹಾಂ ಹಾಂ, ಹಾಕೋದೇ ಕಮ್ಮಿ ಅಲ್ವಾ? ಅಂದರೆ ನೀವು ಹಾಕಿರೋ ನೀರು ಮೋಸ್ಟ್ಲಿ ಇಲ್ಲಿ ಬಿದ್ದಿದೆ ಅನ್ಸುತ್ತೆ.
ಹಾಂ, ಇದು ಮಾಪಿಂಗ್ ಪ್ಯಾಡಲ್ಲಿ ನೆನೆಸ್ಬಿಡ್ತೀನಲ್ವಾ, ಯಾಕಂದರೆ ಸ್ವಲ್ಪ ಬರ್ತಾ ಬರ್ತಾ ಟೈಮ್ ತೊಗೊಳುತ್ತೆ.
ಮಾಪ್ಗೆ ಹಾಕಿದ್ರಲ್ಲ. ಹಾಂ.
ಅದರೊಳಗೆ ಸ್ವಲ್ಪ ಇಮಿಡಿಯೇಟಾಗಿ ವಾಟರ್ ಬೇಕಾದ್ರೆ ಒಂದು ಚೂರು ನೆನೆಸ್ಬಿಡ್ಬೇಕು.
ಹ್ಞೂ ಹ್ಞೂ. ನೀರು ಡೈಲಿ ಚೇಂಜ್ ಮಾಡಬೇಕಾ?
ಅಲ್ಲಿ ನೋಡಿ ಹೋಗ್ತಿದೆ ಇವಾಗ.
ಹಾಂ, ಈ ಫ್ಲೋರ್ಗೆ ಹಾಂ
ಏ ಇವಾಗ ಹೋಗ್, ಏಯ್ ಇವಾಗ ಹೋಗ್ತಿದೆ ನೋಡಿ.
ಅಲ್ಲಿ ಮ್ಯಾಟ್ ಮೇಲೆ ಮ್ಯಾಟ್ ಎತ್ಕೊ ಬರುತ್ತದೆ ಈಗ, ಎತ್ಕೊಳ್ಳಿ.
ಇಲ್ಲ, ಮ್ಯಾಕ್ಸಿಮಮ್ ಕ್ಲೀನ್ ಆಗುತ್ತೆ, ಒಂಚೂರು ಮೋಲ್ಡ್ ಆಗುತ್ತೆ.
ಇಲ್ಲ, ಇದು ಎತ್ತಲ್ಲ ಅನ್ಸುತ್ತೆ, ಸ್ವಲ್ಪ ತೂಕ ಇದೆ.
ಧೂಳೆಲ್ಲ ಇದ್ರೆ ಸ್ವಲ್ಪ ಕ್ಲೀನ್ ಆಗುತ್ತೆ.
ಹಾಂ, ಡೈಲಿ ವಾಟರ್ ಚೇಂಜ್ ಮಾಡಬೇಕು.
ಅಂದರೆ ಈ ಫ್ಲೋರ್ಗೆ ಈ ವಾಟರ್ ಸರಿಯಾಗಿ ಬರುತ್ತೆ ಮೇಡಮ್.
ಇವಾಗ ಈ ಫ್ಲೋರ್ಗೆ, ಈ ಫ್ಲೋರ್ ಆದ್ಮೇಲೆ ನೆಕ್ಸ್ಟ್ ಫ್ಲೋರ್ಗೆ ಹೋಗ್ಬೇಕಾದ್ರೆ
ಹಾಂ, ಫ್ಲೋರ್ಗೆ
ನೆಕ್ಸ್ಟ್ ಫ್ಲೋರ್ಗೆ ಮತ್ತೆ ವಾಟರ್
ವಾಟರ್ ಚೇಂಜ್.
ಮತ್ತೆ ಚೇಂಜ್.
ಹಾಂ,
ಫಿಲ್ ಮಾಡಬೇಕು ಅವಾಗ.
ಮ್ಯಾಟ್ನೇ ಕ್ಲೀನ್ ಮಾಡ್ತೈತೆ ನೋಡಿ ಇದು.
ಹೌದು, ನಾವು ಈ ಪರ್ಟಿಕ್ಯುಲರ್ ಆಗಿ ನೀವು ದೊಡ್ಡ ಕಾರ್ಪೆಟ್ ಏನಾದ್ರು ಹಾಕಿದರೆ ಪರ್ಟಿಕ್ಯುಲರ್ ಆಗಿ ನಾವು ಕಾರ್ಪೆಟ್ ಮಾತ್ರ ಕ್ಲೀನ್ ಮಾಡಬೇಕಾದ್ರೆ ಸೆಟ್ ಮಾಡ್ಕೋಬೋದು.
ಹಾಂ.
ಅದು ಝೋನ್ ಆಪ್ಷನ್ಸ್ ಇದೆ.
ಓಕೆ ಓಕೆ.
ಎಲ್ಲೇ ಸ್ಟ್ರಕ್ ಆದ್ರೂ ಅದು ವಾಪಸ್ ಬರುತ್ತಾ?
ವಾಪಸ್ ಬಂದ್ಬಿಡುತ್ತೆ.
ಓಕೆ.
ಆದರೆ ತುಂಬ ವಯರು ದಾರ ಅದು ಮಾತ್ರ ಹಾಕ್ಬಾರ್ದು.
ಹ್ಞೂ ಹಾಂ, ಅದೇನೂ ಇಲ್ಲ ಬಿಡಿ ಸರ್, ನಮ್ಮ ಮನೇಲಿ ಲಾಸ್ಟ್ ಫ್ಲೋರ್ ಒಂದು ಕೇಳೋದೈತೆ ಅಷ್ಟೇ ನನಗೆ.
ಆ ರೋಲರ್ ಸುತ್ತಲನ್ನ ಸ್ಟಕ್ ಮಾಡಿಬಿಡುತ್ತೆ ಅಲ್ಲಿ.
ಏನು ಲಾಸ್ಟ್ ಫ್ಲೋರು?
ಟೈಲ್ಸ್ ಐತಲ್ಲ ಅದು ಕೇಳೋಣ.
ಅದೂ ಆಗುತ್ತೆ.
ಅದು ಹೊಸ್ಲೈತಲ್ಲ ರೀ, ಹೋಗುತ್ತಾ ಹೆಂಗೆ ನೋಡ್ಕೊಬಿಟ್ರೆ?
ಹಾಂ, ಎಲ್ಲಿ?
ಹೊಸ್ಲಿಲ್ವಾ ಆಚೆಗೆ ಹೋಗಕ್ಕೆ?
ಹಾಂ ಹೌದು, ನಾವೇ ಎತ್ತಿಕ್ಬೇಕಿದು ಹತ್ತದ
ಅದನ್ನ ನಾವೇ ಎತ್ತಿಡ್ಬೇಕಾ ಇಲ್ಲ ಅದು ಅವ್ರಿಗೆ 1 ಇಂಚ್ ಅದು ಹತ್ತುತ್ತೆ?
ಎಷ್ಟು ಹೈಟ್, ತುಂಬ ಹೈಟ್ ಇದ್ದರೆ ನಾವೇ
ಅದು
ಸರ್.
ಎತ್ತಿಡ್ಬೇಕು.
ಈ ಥರ ಇರೋದು.
ಇಷ್ಟಿಲ್ಲ ಅನ್ಸುತ್ತೆ ಅದು.
ಅಷ್ಟೊಂದು ಹೈಟ್ ಇದ್ದರೆ ಹೋಗಲ್ಲ,
ಏ ಇಷ್ಟ ಬರೋದು ಅದಕ್ಕೆ ಸುಮ್ಮನೆ ಸೇಮ್ ಅಷ್ಟಿದೆಯಲ್ಲ ಸರ್, ದೇವ್ರ ಮನೆದಿದೆಯಲ್ಲ ಅಷ್ಟಾಯ್ತದ ಹೆಚ್ಚು ಕಡಿಮೆ ಹತ್ತಲ್ಲ ಅದು.
ಆಗಲ್ಲ ಮೇಡಮ್, ಬೇಡ, ಎತ್ತಿಡಬೇಕು.
ಹಾಂ, ಎತ್ತಿಕ್ಬೇಕು ಆ ಲಾಸ್ಟ್ ಫ್ಲೋರ್ಗೆ.
ಮಗೋಯ್ತು ಇದು.
ರಿಮೈನಿಂಗ್ ಅಲ್ಲಿ ಇಲ್ಲ, ಇದು ಅದು ಕೆಳಗಡೆ ಹೋಗುತ್ತೆ ಆರಾಮಾಗಿ.
ಹಾಂ, ಅದು ಹೋಗುತ್ತೆ ನೋಡಿ. ಏನು ನೀಟಾಗಿ ಒರೆಸ್ತೈತೆ. ನೀವು ಒರೆಸ್ತೀರಾ ನೀರಿಂಗೆ ಹಾಕ್ಬಿಟ್ಟು?
ಅಂದರೆ ನಮಗೆ ತುಂಬ ಟೈಮ್ ಸೇವ್ ಆಗುತ್ತೆ, ಇನ್ನೊಂದು ಟೆನ್ಷನ್ ಬರಲ್ಲ.
ಹೌದು, ಅಂದರೆ ನಾವು ಅಲ್ಲಿ ನಿಂತ್ಕೊಳ್ಳಂಗಿಲ್ವಲ್ಲ ಸರ್ ಮೇನ್.
ಹೌದು,
ಅದು ಬಿಟ್ಟು ಆನ್ ಮಾಡ್ಬಿಟ್ಟು ನಿಮ್ಮ ಪಾಡಿಗೆ ನೀವು ಬೇರೆ ಏನೋ ಕೆಲಸ
ಹಾಂ,
ಬೇರೆ ಕೆಲಸ ಮಾಡ್ಬೋದು.
ಮಾಡ್ಕೋಬೋದು.
ಇರೋದು ಮ್ಯಾಟ್ ಗೀಟ್ ಆಚೆ ಇಟ್ಬಿಡ್ಬೇಕಾದ್ರೆ ಆರಾಮಾಗಿ ಹೋಗ್ಬೋದು.
ಹಾಂ ಇರ್ಬೋದು.
ಹಾಂ ಹಾಂ, ಅದು ಆನಲ್ಲಿ ಇಟ್ಟಿಲ್ಲ ಅಂದ್ರೂ ಆಫ್ ಆಗಿಬಿಡುತ್ತಾ?
ಹಾಂ, ಇದು ಬಂದು ನಿಂತ್ಕೊಳ್ಳುತ್ತೆ.
ವಾ, ನೀವೆಲ್ಲ ಆನ್ ಮಾಡಿರ್ತೀರ, ಆ ಜಾಗಕ್ಕೆ ಬಂದು ತೋರಿಸ್ತೀವಿ.
ಆ ಜಾಗ ಬಂದು ಅದೇ ಹೋಗುತ್ತೆ ಸರ್.
ಓ,
ಹಾಂ
ಈಗ
Unable to find charging base. Stop heading home.
ಹ್ಞೂ ನೀರು ಎಳುತ್ತೆ.
ಹೇಳ್ತೈತೆ, ಬೈತೈತೆ ಅವ್ರಿಗೆ ಹೋಗಿಲ್ಲ ಅಂತ.
ಹೌದು
The 2-in-1 dustbin with water tank has been
ಹ್ಞೂ
dust ಮತ್ತೆ ಬಂತು.
removed. Please clean the dustbin and
ಹೌದು, ಇನ್ನೂ ಅರ್ಧ clean ಆಗಿಲ್ಲ border,
ಹಾಂ ಹಾಂ,
ಹಾಂ,
ಈ ಬಾರ್ಡ್ರನ್ನ ಕ್ಲೀನ್ ಆಗಿಲ್ಲ, ಆ ಡಸ್ಟ್ ಬರುತ್ತೆ ಇಲ್ಲಿ.
ಇಷ್ಟೊಂದು ತೋರಿಸಿ. ಓ ಮೈ ಗಾಡ್, ಎರಡು ಸಲ ಎಷ್ಟು ಸಣ್ಣ ಪುಡಿ ಎಲ್ಲ.
ಆಮೇಲೆ ಮಾಪಿಂಗ್ ಪ್ಯಾಡ್ ಇದರಲ್ಲಿ ಇರ್ತೀವಿ ಸರ್, ನೀರು ಇದರಲ್ಲಿ ಮೇಡಮ್,
ಸರ್, ನೀರು ಹೆಂಗೆ ಹಾಕೊಳ್ಳೋದು? ಓಕೆ,
ಅದು ಓಪನ್ ಮಾಡಿ ಹಾಕಿಬಿಟ್ಟು
ಇದರಲ್ಲಿ ಇದು ಓಪನ್ ಮಾಡಿ RO water ಮಾತ್ರ ಹಾಕಿ ವಾಟರ್ ಫಿಲ್ ಮಾಡಿಬಿಟ್ರೆ ಸಾಕು.
ಅದನ್ನು
ಸಾಲ್ಟ್ ವಾಟರ್ ಏನಕ್ಕೆ ಹಾಕ್ಬಾರ್ದು ಅಂದರೆ ಇಲ್ಲಿ ನೋಡಿ, ಈ ಹೋಲ್ಸಲ್ಲಿ ವಾಟರ್ ಬರ್ತಾ ಇರುತ್ತೆ. ನೀವು ಇಲ್ಲಿರೋ ಹಾರ್ಡ್ ವಾಟರ್ ಹಾಕಿದರೆ ಎಲ್ಲ ಬ್ಲಾಕ್ ಆಗಿಬಿಡುತ್ತೆ.
ಹಾಂ ಹಾಂ, ರಸ್ಟ್ ಹಿಡಿಯುತ್ತೆ ಒಂಥರ.
ಬ್ಲ್ಯಾಕ್ ಆಗುತ್ತೆ.
ಹೌದು ಮೇಡಮ್. ಅದೇ ಥರ ಲಿಕ್ವಿಡು ಅಲೋಡ್ ಅಲ್ಲ, ಇದರಲ್ಲಿ ಅಲೋಡ್ ಇಲ್ಲ.
ಹ್ಞೂ
ನಮ್ಮ ಕಂಪ್ನಿ ಒಂದು ಪ್ರೊವೈಡ್ ಮಾಡ್ತಾ ಇದೆ, ಅದು ಹಾಕ್ಬೋದು.
ಹ್ಞೂ
ನಾರ್ಮಲ್ ಲಿಕ್ವಿಡ್ ಹಾಕಿದರೆ ಅಲ್ಲಿ ಆಸಿಡ್ ಜಾಸ್ತಿ ಇರುತ್ತೆ, ಅದರಿಂದ ಏನಾದರೂ ಇಲ್ಲಿರೋ ಪಂಪ್ ಇದೆ ನೋಡಿ, ಎಲ್ಲ ನಿಮಗೆ ಬ್ಲಾಕ್ ಆಗುತ್ತೆ, ಏನಾದ್ರು ಸಮಥಿಂಗ್ ಪ್ರಾಬ್ಲಮ್ ಆಗುತ್ತಲ್ವ, ಅದಕ್ಕೋಸ್ಕರ ಇದು ವಾಷಬಲ್.
ಹ್ಞೂ ಹ್ಞೂ ಹಾಂ, ಓಕೆ ಓಕೆ.
ಈ ಕ್ಲಾತ್ ರಿಮೂವ್ ಮಾಡಿ ಮತ್ತೆ ವಾಶ್ ಮಾಡಿ ಮತ್ತೆ ಯೂಸ್ ಮಾಡ್ಕೋಬೋದು. ಹೌದು ಮೇಡಮ್. ನೀವು ಯಾವಾಗ ಮಾಪಿಂಗ್ ಬೇಕಿತ್ತೋ ಆವಾಗ ವಾಟರ್ ಫಿಲ್ ಮಾಡಿ ಅಟ್ಯಾಚ್ ಮಾಡಿ.
ಹ್ಞೂ ಹ್ಞೂ
ಇಲ್ಲ ಮಾಪಿಂಗ್ ಬೇಡ ಅಂದರೆ ವಾಟರ್ ಫಿಲ್ ಮಾಡಬೇಕು ನೆಸೆಸರಿ ಇಲ್ಲ, ಇದನ್ನು ಬೇಕಾಗಿಲ್ಲ, ಹಾಗೆ ಡೈರೆಕ್ಟಾಗಿ ನೀವು ಅಟ್ಯಾಚ್ ಮಾಡ್ಕೋಬೋದು.
ಹ್ಞೂ
ಇದನ್ನು ಹಾಕ್ಬಿಟ್ಟು ಡಸ್ಟ್ ಆಚೆಗೆ
ಹ್ಞೂ
ಹ್ಞೂ
ಬರ್ತೀನಿ
ಕೊಡಿ ಕೊಡಿ.
ಕೊಡಿ ಸರ್, ಕೊಡಿ.
ಹೊರಗಡೆನ ಇದು
ಇದು ಮಾಪಿಂಗ್ ಮಾಡಿದಾಗಲೂ ಬ್ರಷ್ನ ಕ್ಲೀನ್ ಮಾಡಬೇಕಾ?
ಮಾಪಿಂಗ್ ಮಾಡುವಾಗಲೂ ಡಸ್ಟ್ ಇದು ಕ್ಲೀನ್ ಮಾಡ್ತಾನೆ ಇರುತ್ತೆ.
ಓಕೆ ಓಕೆ.
ನಾವು ಈ ಡಸ್ಟ್ ಮಾತ್ರ ಕ್ಲೀನ್ ಮಾಡಿ ಇಟ್ಕೋಬೇಕು ಅಷ್ಟೇ, ಬೇರೆ ಏನಿಲ್ಲ.
ಹ್ಞೂ
ಮೈನ್ ಏರ್ಸ್ ಅಷ್ಟೇ.
ಕೂದಲೇ ಬರೋದು. ನಮ್ಮ ಮನೆಯವ್ರು ನಾನು ಬುಂಡೆ ಮಾಡಿಸ್ಬಿಡು ಅಂತ ಹೇಳಿದರು.
ವಾಟರ್ ಸಾಫ್ಟ್ನರ್ ಹಾಕ್ಬಿಡೋಣ ಮೇಡಮ್. ಸಾಫ್ಟ್ನರ್ ಹಾಕಿದರೆ ಇನ್ನೂ ಏನು ಪ್ರಾಬ್ಲಮೇ ಬರೋದಿಲ್ಲ.
ಅದೆಷ್ಟಾಗುತ್ತೆ ಸಾಫ್ಟ್ನರು?
ಅದು Tank capacity madam
Tank capacity ಎಷ್ಟು ಐತೆ?
ಮೇಲ್ಗಡೆ ಇಲ್ಲ ಇಲ್ಲ
ಕೆಳಗಡೆನ ನಮ್ಮದು ಒಂದು 8
ಕೆಳಗ ಮೇಲ?
ಮೇಲೆ ಮೇಲೆ
ಮೇಲೆ ಹೇಳಿ, 4 ಇರಬೇಕು.
ಮೇಲಂದ್ರೆ ಅದರ ಎರಡಲ್ವ ಇರೋದು?
ಫೋರ್ ಅದೇ 4000.
ಎರಡು ಎರಡು 4000 ಕೆಪಾಸಿಟಿ ಇದೆ.
4000 ಅಂದರೆ 2000 2000 ಪ್ಲಸ್.
ಹ್ಞೂ. ಹಾಂ.
ಹಾಂ.
ಕನೆಕ್ಷನ್ ಇನ್ಪುಟಲ್ಲೇ ಮಾಡ್ಸೋಣ, ಇಲ್ಲ ರೆಂಟ್ ಪ್ಲೇಸ್ ಏನು ಬಿಟ್ಟಿದ್ದೀರಾ ರೆಂಟೆಡ್ಗೆ?
ಹಾಂ, ರೆಂಟ್ ಇದೆ.
ಹಾಂ, ರೆಂಟಲ್ಗೂ ಇದೆ.
ಅವ್ರಿಗೂ ಒಟ್ಟಿಗೆ ಹೋಗೋಣ, ಯಾಕಂದರೆ ಅವ್ರಿಗೆ ಏನಾದರೂ ಸಾಲ್ಟ್ ಪ್ರಾಬ್ಲಮ್ ಆಗಿದ್ರೆ ನಾವೇ ಸರಿ ಮಾಡಬೇಕಾಗುತ್ತೆ.
ಹೌದೌದೌದು. ಹೌದು.
ಅದರಿಂದ ಎಂಟರ್ ಬಿಲ್ಡಿಂಗ್ಗೆ ಹಾಕೋಣ.
ಹ್ಞೂ.
ಒಂದಿನಕ್ಕೆ ಯೂಸೇಜ್ ಎಷ್ಟಿರುತ್ತೆ ಸರ್?
ಏನಂತ ಇರಲ್ಲ ಸರ್.
ಅಂದರೆ 5000, ಒಂದೇ ಮಾಡಲು 5000 ಹಾಕ್ಬಿಡಿ.
ಹ್ಞೂ.
ಅದು ಒಂದ್ಸರಿ ಪ್ಯೂರಿಫೈ ಆಗಿ ಪಂಪ್ ಆಗಿ ಕಳಿಸೋದೇ ನಿಮಗೆ 4000 ಲೀಟ್ರ್ 5000 ಲೀಟ್ರ್ ಕಳಿಸ್ತಾ ಇರುತ್ತೆ. ನಮ್ಮ ಇಲ್ಲಿರೋ ಆರ್ಡಿನೆನ್ಸ್ ಪ್ರಕಾರ 5000 ಮಾಡಲು ನಿಮಗೆ ಸಾಲ್ಟ್ ಕನ್ಸಂಪ್ಷನ್ ತುಂಬ ಕಡಿಮೆ ಇರುತ್ತೆ.
ಹಾಂ.
ಮೇಂಟೆನೆನ್ಸ್ ಅಂದರೆ ನೀವು ಹೋಗಿ ಕ್ಲೀನ್ ಮಾಡಬೇಕೇ ನೆಸೆಸರಿ ಇಲ್ಲ.
ಹಾಂ.
ಈಗ ಬ್ಲೂ ಕಲರ್ ಸಿಲಿಂಡರ್ ಥರ ಹಾಕಿರ್ತಾರೆ ಎಲ್ಲ ಬಿಲ್ಡಿಂಗಲ್ಲಿ ನೋಡಿದ್ರೆ, ಅದು ಎಲ್ಲ ಒಂದ್ಸರಿ ಎಷ್ಟೊಂದು 10,000 ಲೀಟ್ರ್ ಪಾಸ್ ಆಗಿದ ಮೇಲೆ ನಾವು ಮೆನುವಲ್ ಆಗಿ ತಿರ್ಸ್ಬೇಕು.
ಹೌದು ಹೌದು, ಗೊತ್ತು, ನೋಡಿದ್ದೀನಿ.
ಸಪೋಸ್ ನೀವು ಇಲ್ಲ, ಮೇಡಮ್ ಇದ್ದಾರೆ, ಅವ್ರು ಹೋಗಿ ಕ್ಲೀನ್ ಮಾಡೋಕ್ಕಾಗಲ್ಲ, ಸಾಲ್ಟೆಲ್ಲ ಹಾಕೊಂಡು ಕ್ಲೀನ್ ಮಾಡಬೇಕು.
ಹಾಂ.
ಇದೇನಾಗುತ್ತೆ, ಆಟೋಮೆಟಿಕ್ ಕ್ಲೀನಿಂಗ್ ಮಾಡ್ತಾನೆ ಇರುತ್ತೆ.
ಹಾಂ.
ನಾವು ಓನ್ಲಿ ತಿಂಗಳಿಗೆ ಒಂದ್ಸರಿ ಹೋಗಿ ಸಾಲ್ಟ್ ಡ್ರಮ್ ಥರ ಇರುತ್ತೆ, ಆ ಸಾಲ್ಟನ್ನು ಇದೆಯಾ ಇಲ್ವಾ ಅಂತ ನೋಡಿಕೊಂಡು ಸಾಲ್ಟ್ ಹಾಕಬೇಕಷ್ಟೇ, ಬೇರೆ ಯಾವುದು ಮೇಂಟೆನೆನ್ಸ್ ಇಲ್ಲ.
ಹೌದು.
ಕ್ಲೀನಿಂಗ್ ಎಲ್ಲ ಆಟೋಮೆಟಿಕ್ ಇರುತ್ತೆ. ಕಾವೇರಿ ವಾಟರ್ ಥರ ಬರುತ್ತೆ,
ಈಗ ಕಾವೇರಿ ವಾಟ್ರ್ ಇದೆ ಸರ್, ಆದರೆ ಮಿಕ್ಸ್ ಆಗಿಬಿಡ್ತೈತೆ, ಎರಡೂ ಬಿಡ್ತಾರಲ್ಲ.
ಮಿಸ್ ಆಗಿಬಿಡುತ್ತೆ.
ಅದು CMCದು ಅದು ಎರಡೂ ಬಿಡ್ತಾರೆ, ಎರಡು ಮಿಕ್ಸ್ ಆಗ್ತಿದೆ.
ಹಾಂ ಹಾಂ, ಚೆಕ್ ಮಾಡೋಣ ಸರ್, ಯಾವಾಗ ಎಷ್ಟು ಹಾರ್ಡ್ನೆಸ್ ಇದೆ ಅಂತ ಚೆಕ್ ಮಾಡಿಬಿಡೋಣ. ಇದರಲ್ಲಿ ಮೇಂಟೆನೆನ್ಸ್ ಎಷ್ಟೇ ಇದು ಮಾತ್ರ ತೊಗೊಂಡ್ರೆ ಸಾಕು.
ಓಕೆ. ಹ್ಞೂ.
ನಾವು ಈಗ ಊರಿಗೆ ಹೋಗಿದ್ರೆ ಇಲ್ಲಿಂದಲೇ ಆಪ್ರೇಟ್ ಮಾಡ್ಬೋದು.
ಹ್ಞೂ.
ಊರಲ್ಲಿ ಇದ್ದರೆ ಆನ್ಲೈನ್ ಇಟ್ಕೊಳ್ಳಿ, ವೈಫೈನಲ್ಲಿ ಕನೆಕ್ಟ್ ಆಗಿ ರನ್ ಆಗುತ್ತೆ.
ಓಕೆ.
ಇಲ್ಲ ನಮ್ಗೆ ಊರಿಗೆ ಹೋಗ್ತಾ ಇದೀವಿ, ಬೇಕೇ ಆಫ್ ಮಾಡಬೇಕಾಗಿಲ್ಲ ಅಂದರೆ, ಅದೇ ರನ್ ಮಾಡಬೇಕಾಗಿಲ್ಲ ಅಂದರೆ ಇದನ್ನು ಆಫ್ ಮಾಡಿ, ಬ್ಯಾಟ್ರಿ ಉಳಿಯುತ್ತಾ ಇರುತ್ತೆ.
ಹ್ಞೂ.
ಸುಮ್ಮನೆ ಯಾಕೆಂದರೆ ಸುಮ್ಮನೆ ಆನ್ ಆಗ್ತಾನೆ ಇರುತ್ತೆ, ಮಾಡಲಿಲ್ಲ.
ಅವು ಮನೇಲಿ ಇದ್ದಾಗೆಲ್ಲ ಆಫ್ ಮಾಡ್ಕೊಳ್ಳು.
ನಾವು ನೈಟ್ ಟೈಮಲ್ಲಿ ಬೇಗ ಎಲ್ಲ ಕೂಡ ಆಫ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ, ಬ್ಯಾಟ್ರಿ ಸೇವ್ ಆಗಿರುತ್ತಲ್ವ.
ಎಷ್ಟು ಅವರ್ ಬೇಕು ಚಾರ್ಜ್ ಆಗೋಕ್ಕೆ?
First 4 hours madam charging first time.
okay.
ಆಮೇಲೆ ರಿಮೈನಿಂಗ್ ಅಂದರೆ ಈ ಫ್ಲೋರ್ ಕ್ಲೀನ್ ಆದಮೇಲೆ ರಿಮೈನಿಂಗ್ ಇರುತ್ತೆ.
ಆಮೇಲೆ
ಆ ಫ್ಲೋರ್ ಕ್ಲೀನ್ ಮಾಡಬೇಕಾದ್ರೆ ಮಾಡ್ಕೋಬೋದು, ಇಲ್ಲಾಂದರೆ ರಿಮೈನಿಂಗ್ ಬ್ಯಾಟ್ರಿ ಚಾರ್ಜ್ ಮಾಡಿಕೊಂಡು ಮೈನ್ ಸ್ವಿಚ್ಚನ್ನು ಆಫ್ ಮಾಡಿ ಇಟ್ಕೊಳ್ಳಿ ಸಾಕು. ಸ್ಟೇಷನ್ ಇದು ಆಫ್ ಮಾಡ್ಕೋಬೇಕು, ಬೇರೆ ಯಾವುದು ಮೇಂಟೆನೆನ್ಸ್ ಇಲ್ಲ ಮೇಡಮ್.
ಈಗ ನಾವು ಅದು ನೀವು ಬ್ಯಾಟ್ರಿ ಕೊಟ್ರಲ್ಲ, ಅದು ಸಪೋಸ್ ಮೇಲ್ಗಡೆ ಥರ್ಡ್ ಫ್ಲೋರ್ಗೆ ಹೋಗ್ಬೇಕು ಅಂದರೆ ನೀವು ಆನ್ ಮಾಡಿಬಿಟ್ರೆ ಆಟೋಮೆಟಿಕ್ ಚಾರ್ಜ್ ತಗೋತದೆ.
ಹಾಂ, ಎಲ್ಲ ಕಡೆನೂ ಎತ್ಕೊಂಡು ಹೋಗಿ ಎಲ್ಲ ಫ್ಲೋರಲ್ಲಿ ಆನ್ ಮಾಡಿ ಇಟ್ಕೋಬೇಕು,
ಹಾಕಿಟ್ಬಿಟ್ರೆ ಅದು ಹೋಗಿ ತೊಗೊಂಡೋಗಿ ಇಟ್ಟಿರುತ್ತೆ.
ಆನ್ ಮಾಡಿಕೊಂಡು ಹಾಂ ಹಾಂ ಹಾಂ, ಹೌದು ಹೌದು ಹೌದು.
ಅದೇ ಆಟೋಮೆಟಿಕ್ ಸೆನ್ಸ್ ಮಾಡುತ್ತೆ.
ಕಂಪ್ನಿ ಅಂತಲೇ ಹೇಳಿಲ್ಲ ಸರ್.
ಯುರೇಕಾ ಹೌಸೇ ಮೇಡಮ್.
ಎಲ್ಲಿ ತೊಗೋಬೇಕು ಸರ್ ಈಗ?
ಈಗ ನೇಮು ಅಡ್ರೆಸ್ ಕೊಡಿದ್ರೆ ನಾವೇ ಎಂಟ್ರಿ ಮಾಡಿ ಒಂದು OTP ಬರುತ್ತೆ.
ಓಕೆ.
ಯಾಕಂದರೆ ಫುಲ್ ಆನ್ಲೈನ್ ಆಗಿದೆ. ಎಂಟ್ರಿ OTP ಕೊಟ್ಟರೆ ಸಾಕು, ಇಲ್ಲ ಸರ್
ಆನ್ಲೈನಲ್ಲೇ ಪರ್ಚೇಸ್. ರಂಗ, ಇಷ್ಟ ಆಯಿತಾ?
ಪಕ್ಕ
ತಗೋತೀರಾ?
ನೇಮ್ ಆ್ಯಂಡ್ ಅಡ್ರೆಸ್ ಮಾತ್ರ ಕೊಡಿ ಸರ್. ಇಲ್ಲಿ
ಇವತ್ತೇ ಬರುತ್ತಾ ಸರ್?
ನಾಳೆ ಬರುತ್ತೆ ಮೇಡಮ್.
ಓಕೆ. ಏನೇ ಪ್ರಾಬ್ಲಮ್ ಇದ್ದರೂ ಬರ್ತೀರಾ ಕಾಲ್ ಮಾಡಿದ್ರೆ?
ನಾನು ಇರ್ತೀನಿ ಮೇಡಮ್. ಫಸ್ಟ್ ನನಗೆ ಕಾಲ್ ಮಾಡಿ, ನಾನೇ ಮ್ಯಾಕ್ಸಿಮಮ್ ಸಣ್ಣ ಪುಟ್ಟ ನಿಮಗೆ ಗೊತ್ತಿರಲ್ಲ ಅಷ್ಟೇ, ಅದು ಮಾತ್ರ ನಿಮಗೆ ಗೊತ್ತಾಗುತ್ತೆ.
ಓಕೆ ಓಕೆ. ಹಾಂ.
ಏನೋ ಮೇಜರ್ ಪ್ರಾಬ್ಲಮ್ ಇದ್ದರೆ ನಾನೇ ಹೆಂಗೆ ರಿಜಿಸ್ಟರ್ ಮಾಡಬೇಕಂತ ಹೇಳ್ಕೊಡ್ತೀನಿ.
Okay sir, thank you
ಸರಿ ಸರಿ ಸರಿ.
Thank you, ತುಂಬ thanks sir.
sir, thank you sir.
Welcome. ಹ್ಞೂ.
Ranga, ಈಗ ಡೆಮೋ ನೋಡ್ದಲ್ಲ, ಇಷ್ಟ ಆಯ್ತಾ, ಇಷ್ಟ ಆಗಿಲ್ವಾ?
ಇಷ್ಟ ಆಯಿತು.
ಹೆಂಗೆ?
ಅದು ಕ್ಲೀನಿಂಗ್ ಆಗ್ಬೋದು, ಆ ಮೂಲೆಗಳೆಲ್ಲ ಬಂದು ನೀವು ಸೈಡ್ ಕಾರ್ನರ್ಗಳಿರ್ಬೋದು, ಕ್ಲೀನಿಂಗು ಸ್ವಲ್ಪ ಕೂಡ ಡಸ್ಟ್ ಇಲ್ದಿರ ಅದನ್ನು ಕ್ಲೀನ್ ಮಾಡಿ ತಿರ್ಗಾ ಮಾಪಿಂಗ್ ಹಾಕೋದು, ಪ್ರೊಸೀಜರ್ ಚೆನ್ನಾಗಿದೆ.
ಆ ಸಣ್ಣ ಪುಡಿ ಧೂಳು ಕೂಡ ಗೈಸ್ ತೋರಿಸಿದ್ದೀನಿ ವಿಡಿಯೋದಲ್ಲಿ, ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ತೆಗ್ದಿದ್ದು ಗೊತ್ತಾ.
ಸೊ
ನಿಜವಾಗ್ಲೂ ನಾವು ಕೂಡ ಅಷ್ಟು ಚೆನ್ನಾಗಿ ಕ್ಲೀನ್ ಮಾಡಲ್ಲ.
ಕ್ಲೀನ್ ಮಾಡೋಕೆ ಬಿಟ್ಬಿಟ್ಟು ನಿಮ್ಮ ಪಾಡಿಗೆ ನೀವು ಬೇರೆ ಕೆಲ್ಸಗಳು ಮಾಡ್ಕೊಂಡು ಆರಾಮಾಗಿರ್ಬೋದು. ಅದು ಕ್ಲೀನ್ ಮಾಡ್ಕೊಂಡು ಅದೇ ಎಲ್ಲ ರೆಡಿ ಮಾಡ್ಕೊಳ್ಳುತ್ತೆ.
ಆರಾಮಾಗಿ ತಗೋಬೋದು ಎಲ್ಲರೂ, ನೀವು ಕೂಡ ತಗೊಳ್ಳಿ. ಯುರೇಕಾದವ್ರದ್ದು ನಾವು ತಗೋತಾ ಇರೋದು ಸಖತ್ ಇಷ್ಟ ಆಗಿರೋದ್ರಿಂದ ಇದಕ್ಕೆ ಫಿಕ್ಸ್ ಆಗಿ ಸೊ ಬುಕ್ ಮಾಡಿಬಿಟ್ವಿ. ನಾಳೆ ಬರುತ್ತೆ. ಮತ್ತೆ ಬಂದವರು ನಮಗೆ ಟ್ರೈ ಮಾಡಿ ಹೋಗ್ತಾರೆ. ಇವತ್ತು ಡೆಮೋ ಮುಗೀತು. ಸೊ ನಿಮ್ಗೆ ಯಾರಿಗಾದ್ರೂ ಇದನ್ನ ತಗೋಬೇಕಂದ್ರೆ 100% ಕಣ್ಣು ಮುಚ್ಕೊಂಡು ತಗೊಂಡು. ಲೇಬರ್ಗಳಿಗಾದ್ರೆ ಸಿಕ್ಕಾಬಟ್ಟೆ ದುಡ್ಡು ಕೊಡಬೇಕು, ಅದು ಕಷ್ಟ, ಅವ್ರ ಹಿಂದೆನೇ ನಿಂತ್ಕೋಬೇಕು ನೀವು ಕ್ಲೀನ್ ಮಾಡ್ಸೋಕೆ ಕೂಡ. ಇದ್ರಲ್ಲಾದ್ರೆ ಆ ಥರದ್ದು ಯಾವುದೇ ಥರದ್ದು ಕಷ್ಟ ಇಲ್ಲ, ಆರಾಮಾಗಿ ಮಾಡುತ್ತೆ. ಒಂದ್ಸಲ ಚಾರ್ಜ್ಗೆ ಅದೇ ಚಾರ್ಜು ಕೂಡ ತಗೊಳುತ್ತೆ ಆಟೋಮೆಟಿಕ್ಕಾಗಿ. ಬರೀ ನೀವು ಡಸ್ಟ್ ಎತ್ತಾಕೋದಷ್ಟೇ ಕೆಲಸ ಇರೋದು. ಸೊ ಯಾರ್ಯಾರಿಗೆಲ್ಲ ಅವಶ್ಯಕತೆ ಇದೆ ಖಂಡಿತ ತಗೊಳ್ಳಿ. ಸೇಲ್ಸ್ ರೆಪ್ರೆಸೆಂಟೇಟಿವ್ ಬಂದಿದ್ದವರಂತೂ ಸಖತ್ ಒಳ್ಳೆಯವರು, ತುಂಬ ಚೆನ್ನಾಗಿ ಡೆಮೋ ಕೊಡ್ತಾರೆ. ನೀವು ತುಂಬ ಬೇಕಿದ್ರೆ ಅವ್ರ ಫೋನ್ ನಂಬರ್ ಕೂಡ ಹಾಕ್ತೀನಿ, ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನೇ ಕರ್ಸ್ಕೊಂಡು ಡೆಮೋ ಕೂಡ ತಗೋಬೋದು ಅಂತ ಹೇಳ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ.
ಮರಿದೆ ಬೆಲ್ ಬಟನ್ ಪ್ರೆಸ್ ಮಾಡಿ. Thank you for watching. Lots of love. Bye bye.